ಅದಾದಮೇಲೆ ಬೆಳಗ್ಗೆ ಬೆಳಗ್ಗೆನೇ ಏನು ಮಾಡೋದು ಅಂತೇಳಿ ಗಂಡ ಹೆಂಡತಿ ಇಬ್ಬರು ನುಗ್ಬಿಟ್ಟು ಜಯರಾಜ್ ಮನೆಗೆ ಹೋಗ್ಬಿಟ್ಟು ಕಾಲಿಡ್ಕೊಬಿಡ್ತಾರೆ. ಯಾರೂ ಬರಲಿಲ್ಲ ಅಂದರೆ ಪರವಾಗಿಲ್ಲ, ನಾನು ಒಬ್ಬನೇ ಏನಾದರೂ ಮಾಡೋ ಅವ್ನು ಕೊಂದಾಕ್ಬಿಟ್ಟದಾಗ ನೆಮ್ಮದಿಯಾಗಿದ್ಬಿಡೋಣ ಅನ್ನೋ ಪರಿಸ್ಥಿತಿಗೆ ಇವನು ಸೀತಾರಾಮ್ ಶೆಟ್ಟಿ ಬಂದ್ಬಿಡ್ತಾನೆ. ಶ್ರೀರಾಮ್ಪುರ ಮತ್ತು ಗಾಯತ್ರಿ ನಗರದಲ್ಲಿರ್ತಕ್ಕಂಥ ಹುಡುಗರುಗಳೇ ಅವ್ನು ಸಪೋರ್ಟ್ ಮಾಡ್ತಾ ಇದ್ದದ್ದು, ಅವರೆಲ್ಲ ಉಲ್ಟಾ ಆಗ್ಬಿಟ್ಟವ್ರೀಗ. ಆ ಕಾರಣಕ್ಕೆ ಇವನಿಗೆ ಶೆಲ್ಟರ್ ಕಮ್ಮಿ ಆಗ್ಬಿಡ್ತು.
ಈ ಮೂರು ಯಾರ್ಯಾರು ಹೋಗ್ತಾರೆ ಸರ್ ಅಲ್ಲಾಳ್ಸೋದಕ್ಕೆ?
ಅಲ್ಲಿಗೆ ಸೀತಾರಾಮ್ ಶೆಟ್ಟಿ, ಆಮೇಲೆ ಶ್ರೀಧರು, ಬಚ್ಚನ್ನು, ಅಷ್ಟೊತ್ತಿಗಾಗಲೇ ಇವ್ರ ಜೊತೆ ಸೇರ್ಕೊಂಡಿರ್ತಾನಲ್ಲ ವರದಾ, ಒಬ್ಬನೇ ಇದ್ದಾನೆ. ಹೌದಲ್ವಾ, ಇದು ಒಳ್ಳೆ ಚಾನ್ಸ್, ಈಗ ಒಂದೇ ಕಲ್ಲಿಗೆ ಎರಡು ಅಕ್ಕಿ ಹೊಡೆದ್ಬಿಡ್ಬೋದು. ಒಂದು ಕಡೆ ಜಯರಾಜ್ಗೆ ಇದು ಬೇಕು, ಜಯರಾಜ್ ನಾವು ಇದು ಮಾಡಿದ್ದೀವಿ ಅಂತ ಹೇಳ್ಬಿಡೋಣ.
ಓಕೆ. ಬೆಂಗಳೂರು ಅಂಡರ್ವರ್ಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು HARDCORE SECURITYS. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವರ್ಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಬೆಂಗಳೂರು ಅಂಡರ್ವರ್ಲ್ಡ್ನ ಕಥಾನಕವನ್ನು ನಮಗೆ ಹೇಳ್ಕೊಡ್ತಾ ಇದ್ದಾರೆ ನಿವೃತ್ತ S P S K Umesh sir. Sir ಸ್ವಾಗತ ಮತ್ತೊಂದು ಸಲ ನಿಮಗೆ.
ನಮಸ್ತೆ.
ಕಳೆದ ಒಂದು ಸಂಚಿಕೆಯಲ್ಲಿ ನಾವು ಒಂದು ಕನಿಷ್ಕ ಹೋಟ್ಲಲ್ಲಿ ಒಂದು ನಡೆದಂಥ ಒಂದು ಘಟನೆ ಬಗ್ಗೆ ಮಾತಾಡಿದ್ವಿ, ದಾಳಿ ಬಗ್ಗೆ ಮಾತಾಡಿದ್ವಿ. ಅದು ಯಾವುದು ಅಂತಂದರೆ ಜೈರಾಜ್ ಮೇಲೆ ನಡೆದಂಥ ಅಟ್ಯಾಕ್.
ಅದು ಯಾರು ಪಿತೂರಿ?
ಹಾಂ, ಅದು ಕೊತ್ವಾಲ್ ಮತ್ತು ಆತನ ಕಡೆಯವರು ಮಾಡಿದ್ದು ಅಂತ ನಾವೀಗ ಆಲ್ರೆಡಿ ಒಂದು ಹಂತಕ್ಕೆ ನೋಡಿದ್ದೀವಿ.
oil kumar.
oil kumar ಕೂಡ ಅದರಲ್ಲಿ ಸೇರ್ಕೊಂಡಿದ್ದ ಅನ್ನೋದು ಕೂಡ ನಾವು ಅದ್ರ ಬಗ್ಗೆ ನೋಡಿದ್ದೀವಿ. ಬಟ್ ಆ ಒಂದು ಅಟ್ಯಾಕ್ ಸಕ್ಸಸ್ಫುಲ್ ಆಗಲ್ಲ, ಅದರಲ್ಲಿ ಜೈರಾಜ್ ತಪ್ಪಿಸ್ಕೊಂಡು ಹೋಗ್ತಾನೆ. ಈ ತಪ್ಪಿಸ್ಕೊಂಡು ಹೋದ್ಮೇಲೆ ವಾಪಸ್ ಆತ ರಿಟ್ಯಾಲಿಯೇಟ್ ಮಾಡೋ ಒಂದು ಚಾನ್ಸ್ ಇದ್ದೇ ಇರುತ್ತೆ. ಮತ್ತು ಅಟ್ಯಾಕ್ ಮಾಡಿದಂಥ ಈ ಕೊತ್ವಾಲ್ ಆತನಿಗೂ ಪೊಲೀಸರು ಕೂಡ ಫಾಲೋ ಮಾಡೇ ಮಾಡ್ತಾರೆ. ಸೊ ಆಮೇಲೆ ಏನಾಗುತ್ತೆ ಸರ್ ಈ ವಿಷಯದಲ್ಲಿ ವಿಚಾರದಲ್ಲಿ?
ನೋಡಿ, ಅದು ಒಂದು ಅಂಡರ್ವರ್ಲ್ಡಲ್ಲಿ ಇವರಿಬ್ಬರ ಮಧ್ಯ, ಅಂದರೆ ಏನು ಕೊತ್ವಾಲ್ ಮತ್ತು ಜಯರಾಜರ ಮಧ್ಯ ಒಂದು ಉಂಟಾದಂಥ ಬಹುದೊಡ್ಡ ಒಂದು ಏನು ಕಾಳಗ ಅದಾಗಿತ್ತು.
ಹೌದು, ಕನಿಷ್ಕ ಹೋಟ್ಲ್.
ಯಾವುದು ಕನಿಷ್ಕ ಹೋಟೆಲ್ ಅಟ್ಯಾಕ್ ಆದಂಥದ್ದು.
ಹೌದು,
ಅದರಿಂದ ಟೋಟಲ್ ಪಿತೂರಿ ಮತ್ತು ಫೈನಾನ್ಸು ಮತ್ತು ಅದಕ್ಕೆ ಏನು ಸ್ಕೆಚ್ಗಳು ತಯಾರು ಮಾಡಿದಂಥವನು oil kumar.
Oil Kumar.
ಕಾರಣ ಏನು ಅಂತಂದರೆ, ಈಗಾಗಲೇ ಅವನಿಬ್ಬರಿಗೂ ದುಡ್ಡು ಕೊಟ್ಟು ಕೊಟ್ಟು ಸಾಕಾಗ್ಬಿಟ್ಟಿರ್ತದೆ, ಭಾಳ ದುಡ್ಡು ಕೊಡ್ತಾನೆ. ಇವನು ಕೇಳಿದ್ರೆ ಜಯರಾಜ್ಗೂ ಕೊಡಬೇಕು, ಈ ಕಡೆ ಕೊತ್ವಾಲೂ ಕೊಡಬೇಕು, ಅದಲ್ಲದೆ ಅವ್ನ ಹುಡುಗರುಗಳಿಗೂ ಕೊಡಬೇಕು. ಇವನೇನು ಆಯಿಲ್ ದಂಧದಲ್ಲಿ ಸಂಪಾದನೆ ಮಾಡ್ತಾ ಇರ್ತಕ್ಕಂಥ ದುಡ್ಡುಗಳೇನಿರ್ತದೋ ಅದೆಲ್ಲ ಇವ್ರಿಗೆ ಮುಗಿದೋಗ್ಬಿಡುತ್ತೆ. ಏನಾದರೂ ಮಾಡಿ ಯಾರನ್ನಾದರೂ ಒಬ್ಬರನ್ನ ಎಗರಿಸೋ ಕಾರ್ಯಕ್ರಮ ಮಾಡಬೇಕಲ್ಲ, ಮಾಡಿಬಿಟ್ರೆ ಅವಾಗ ನನಗೆ ಉಳ್ಕೊಳ್ಳುತ್ತೆ ಅಂತ ಅನ್ನುವಂಥದ್ದು ಒಂದು ಮೇಜರ್ ತಲೆಯಲ್ಲಿ oil kumar ಒಳಗಡೆ ಉಟ್ಕೊಳ್ಳುತ್ತೆ. ಅಂದರೆ ಅವನು ಅವ್ನು ಮಾಡಿದಂಥ ಸ್ಕೆಚ್ಚು ಕರೆಕ್ಟಾಗೇ ಇದೆ. ಏನು ಅವನು ಅವನ ಒಬ್ಬ ಅಂಡರ್ವರ್ಲ್ಡ್ ಏನು ಕೂತ್ಕೊಂಡು ನೇರಕ್ಕೆ ಮಾಡಿಸ್ದೇ ಹೋದ್ರೂ ಅವನು ಹಣ ಸಂಪಾದನೆ ಮಾಡ್ತಕ್ಕಂಥ ಅಂಡರ್ವರ್ಲ್ಡ್ ಆದ್ರೂ ಅವನು ಇಟ್ಟಂಥ ಸರಿಯಾದಂಥ ಗುರಿನೇ ಇಡ್ತಾನೆ. ಯಾಕೆಂದರೆ ಅವ್ನಿಗೆ ಜಾಸ್ತಿ ಕಾಟ ಇದ್ದದ್ದೇ, ತುಂಬ ಜಾಸ್ತಿ ಹಣ ಜಾಸ್ತಿ ಹೋಗ್ತಾ ಇದ್ದದ್ದೇನೆ ಜಯರಾಜ್ ಕಡೆ ಹುಡುಗರುಗಳಿಗೆ ಅಂತ ಅವ್ನ ಮನವರಿಕೆ ಆಗಿಬಿಟ್ಟಿರ್ತದೆ. ಆ ಕಾರಣಕ್ಕೋಸ್ಕರನೇ ಕೊತ್ವಾಲನ ಅವ್ನು ಇನ್ಸಿಸ್ಟ್ ಮಾಡಿ ನೀನು ಏನಾದರೂ ಮಾಡಿ ಈಗ ನಾವು ಈ ಸರಿ ಮುಗಿಸೇ ಮುಗಿಸ್ತೀವಿ ಅಂತ ಹೇಳುವಂಥ ಒಂದು ಹಂಡ್ರೆಡ್ ಪರ್ಸೆಂಟ್ ನಾವು ಹೊಡಿತೀವಿ ಅಂತ ಅನ್ನುವಂಥದ್ದು ಅವನಿಗೆ ಅಷ್ಟು ತುಂಬಿಟ್ಟಿರ್ತಾರೆ. ಯಾರಿಗೆ? ಯಾ ಆಯಿಲ್ ಕುಮಾರ್ಗೆ. ಆಯಿಲ್ ಕುಮಾರು ಇವನು ಇವ್ರು ಹೊಡೆದೇ ಹೊಡಿತಾರೆ ಹೋದಾದ್ಮೇಲೆ ಹಂಗೆ ವಾಪಸ್ ಬರಲ್ರು ಅನ್ನುವಂಥ ಖಾತ್ರಿನೂ ಇವನಿಗಿರ್ತದೆ. ಅಕಸ್ಮಾತ್ ಇಲ್ಲ ಅಂದರೆ, ಒಂದು ವೇಳೆ ಅಕಸ್ಮಾತ್ ತಪ್ಪಿಸ್ಕೊಬಿಟ್ರೆ ಜಯರಾಜ್ ಇವನು ಬಿಡಬೇಕಲ್ಲ.
ಹೌದು.
ಜಯರಾಜ್ ಹೆಂಗೆ ಬಿಡ್ತಾನೆ ಇವನು? ನಾ ಇವ್ನು ಕಾನ್ಸ್ಪಿರಸಿ ಇವನೇ ಮಾಡಿಸಿರೋದು ದುಡ್ಡು ಕೊಟ್ಟು ಅಂತ ಹೇಳ್ಬಿಟ್ಟಾದ್ಮೇಲೆ ಇವನು ಬಿಡೋಕ್ಕಾಗೋದೇ ಇಲ್ಲ, ಹೊಡೆದಾಕ್ಬಿಡ್ತಾರೆ ಅಂತ. ಯಾಕೆಂದರೆ ಅವ್ನ ಜೀವನದ ಪ್ರಶ್ನೆ ಆಗ್ಬಿಡ್ತದೆ. ಒಂದು ಬಿಸ್ನೆಸ್ ಉಳಿಸ್ಕೋಬೇಕು ಅಂತಂದರೆ ಜಯರಾಜ್ ಹೊಡೆದಾಕ್ಬೇಕು. ಜಯರಾಜ್ ಅಕಸ್ಮಾತ್ ಏನಾದ್ರು ಹೊಡಿಕಾಗದೆ ಬಿಟ್ಬಿಟ್ರೆ ಇವನು ಬಿಡಲ್ರು, ಇವನು ಬೆಂಗಳೂರು ಕಾರು ಹೊಡೆದಾಕ್ಬಿಡ್ತಾರೆ, ಖಾಲಿ ಮಾಡಿಸ್ಬಿಡ್ತಾರೆ, ಇಲ್ಲ ಸಾಯಿಸ್ಬಿಡ್ತಾರೆ. ಈ ಒಂದು ಪರಿಸ್ಥಿತಿನಲ್ಲಿ oil kumar ಇರ್ತಾನೆ. ಆ ಸಮಯದಲ್ಲಿ ಏನಾಗ್ಬಿಡುತ್ತೆ, ಇದೆಲ್ಲ ಯಾವಾಗ ಇವನು ಆಪ್ರೇಷನ್ ಆಗಲ್ಲ, ಇವೊಂದು ಆಪ್ರೇಷನ್ ಫೇಲ್ ಆಗಿಬಿಡ್ತದೋ, ಫೇಲ್ ಆದ ತಕ್ಷಣವೇ ಇವನಿಗೆ ಭಯಂಕರ, ಇವನಿಗೆ ಏನು ಮಾಡಬೇಕು, ನಾನು ಬದುಕಬೇಕಾ ಸಾಯ್ಬೇಕಾ ಅನ್ನೋ ಮಟ್ಟಕ್ಕೆ ಬಂದ್ಬಿಡ್ತಾನೆ ಇವನು, ಕಷ್ಟ ಆಗ್ಬಿಡ್ತದೆ. ಅದಾದಮೇಲೆ ಬೆಳಗ್ಗೆ ಬೆಳಗ್ಗೆನೇ ಏನು ಮಾಡೋದು ಅಂತೇಳಿ ಗಂಡ ಹೆಂಡತಿ ಇಬ್ಬರು ನುಗ್ಬಿಟ್ಟು ಜಯರಾಜ್ ಮನೆಗೆ ಹೋಗ್ಬಿಟ್ಟು ಕಾಲಿಡ್ಕೊಬಿಡ್ತಾರೆ.
ಓಕೆ.
ಒಂದಷ್ಟು ದಿವಸ ಅಲ್ಲಿ ಇಲ್ಲಿ ತಪ್ಪಿಸ್ಕೊಳ್ತಾರೆ, ಮಡ್ರಾಸ್ ಗಿಡ್ರಾಸ್ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು, ಈ ನಾವು ಬದುಕಲೇಬೇಕಲ್ಲ ನಮ್ಮನ್ನು ಅಂತ ಅಂದಾಗ ಹೋಗ್ಬಿಟ್ಟು ಸರೆಂಡರ್ ಆಗ್ಬಿಡ್ತಾನೆ ಮನೆಗೆ ನುಗ್ಬಿಟ್ಟು.
oil kumar ಅವನು ತನ್ನ ಹೆಂಡತಿ ಜೊತೆಗೆ ಜಯರಾಜ್ ಹತ್ರ.
ಅವನು ಹೆಂಡ್ತಿ ಹೋಗಿ ಜಯರಾಜ್ಗೆ ಹೋಗಿ ಕಾಲಿಟ್ಕೊಬಿಡ್ತಾರೆ. ಏನೋ ನಾವು ಏನೋ ಯಾರ್ದೋ ಮಾತು ಕೇಳಿ ನನಗೆ ಭಯ ಆಗ್ಬಿಟ್ಟು ಬಿಡಿಸ್ಬಿಟ್ಟು ನಂಗೆ ಮಾಡಿಬಿಟ್ರಿದು, ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ, ದಯಮಾಡಿ ನಾನು ಕ್ಷಮಿಸ್ಬಿಡು, ಬದಿಕೊಳ್ತೀನಿ ನಾನು, ನಾನಿನ್ನು ಇಲ್ಲಾಗಲ್ಲ ಅಂತ. ಆವಾಗ ಜಯರಾಜ್ಗೂ ಅವಶ್ಯಕತೆ ಒಂದು ಇರ್ತದೆ, ಯಾಕೆಂದರೆ ಮತ್ತೆ ಬಿಸ್ನೆಸ್ ಕಂಟಿನ್ಯೂ ಆಗಬೇಕಲ್ಲ, ದುಡ್ಡು ಬರಬೇಕಲ್ಲ.
ಓಕೆ, ದುಡ್ಡು ಬರಬೇಕು ಮತ್ತೆ ಅವನು.
ಆಯಿತು ಮುಂಡೆ ಮನೆ ಇನ್ನೊಂದು ಸಾರಿ ಏನಾರು ಮಾಡಿದ್ರೆ ನೀನು ಹೊಡೆದಾಕ್ಬಿಡ್ತೀನಿ, ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಅವನಿಗೆ ತಥಾಸ್ತು ಮಾಡಿ ಕಳಿಸ್ಕೊಟ್ಬಿಡ್ತಾನೆ. ಆವಾಗ ಆಗ ಸ್ವಲ್ಪ ಸ್ವ ಅಲ್ಲಿ ಇಲ್ಲಿ ಕದ್ದು ಓಡಾಡ್ಕೊಂಡಿದ್ದು ಬಂದು ಅವನ ಹತ್ರ ಆಚೆ ಬಂದ್ಬಿಡ್ತಾನೆ ಇವನು. ಬಂದಾದ್ಮೇಲೆ ಏನಾಗುತ್ತೆ, ಈ ಕಡೆ ಪೊಲೀಸರುಗಳು ಶುರು ಹಚ್ಕೋತಾರೆ. ಯಾಕೆ ಸುಮ್ಮನೆ ಇರ್ತಾರೆ? ಇವನು oil ಕುಮಾರನು ಸಹ ಬೇಕೇ ಬೇಕು ಪೊಲೀಸವ್ರಿಗೆ ಇವನು, ಯಾಕೆಂದ್ರೆ ಮಾಡಿಸ್ದವನೇ ಇವನು ಜಯರಾಜ್ಗೆ. ಮತ್ತೇನು ಮಾಡ್ತಾನೆ, ಇಲ್ಲಿಂದ ಇವನ ಹತ್ರ ಶ ಇದು ಮಾಡಿಕೊಂಡು ಶೆಲ್ಟರ್ ತೊಗೊಂಡು ಇವನ ಹತ್ರ ಒಂದು ಸ್ವಲ್ಪ ಸಬಾಸ್ಗಿರಿ ಮಾಡಿಕೊಂಡು ತಕ್ಷಣ ಇಮ್ಮಿಡಿಯೇಟಾಗಿ ಬಾಂಬೆ ಕೊಟ್ಟೋಗ್ಬಿಡ್ತಾನೆ. ಇಲ್ಲಿ ಉಳ್ಕೊಂಡ್ರೆ ಇಲ್ಲಿ ಪೊಲೀಸರು ಅಟ್ಯಾಕ್ ಮಾಡ್ಬಿಟ್ಟು ಒಳಗೆ ತಳ್ಸ್ಬಿಡ್ತಾರಲ್ಲ ಅವನ್ನ, ಯಾಕೆಂದ್ರೆ ಇವನದೇ ಕಾನ್ಸ್ಪಿರಸಿ ಅಲ್ವಾ ಜಯರಾಜ್ ಅಟ್ಯಾಕ್ಗೆ. ತಕ್ಷಣ ಅವ್ನು ಒಳಗಾಕ್ಬಿಡ್ತಾನೆ ಅಂತ ಅಲ್ಲಿ ಬಾಂಬೆಗೆ ಹೊಡೋಗ್ಬಿಡ್ತಾನೆ, ಫ್ಯಾಮಿಲಿ ಕರ್ಕೊಂಡು ಶಿಫ್ಟೇ ಮಾಡ್ಬಿಡ್ತಾನೆ ಅಲ್ಲಿಗೆ.
ಜಯರಾ ಇವನು ಆಯಿಲ್ ಕುಮಾರ್.
ಹಾಂ, ಅಲ್ಲಿ ಅಲ್ಲಿಗೆ ಹೋಗ್ತಾನೆ. ಇವನೇ ಹೇಳ್ತಾನೆ, ನಮ್ಮ ನೀನು ಬೆಂಗಳೂರಿನಲ್ಲಿದ್ದರೆ ಇಲ್ಲ ಪೊಲೀಸರು ಇಲ್ಲ ಅವ್ರಿಗೆ ನೀ ಹಂಡ್ರೆಡ್ ಪರ್ಸೆಂಟ್ ನೀನು ಇದು ಮಾಡಿಬಿಡ್ತಾರೆ, ನೀನು ಸ್ವಲ್ಪ ದಿವಸ ಹಾಗೆ ಶೇಡಲ್ಲಿ ಇದ್ಬಿಡು ಅಂತ ಹೇಳ್ಬಿಟ್ಟು ಹೇಳಿ ಕಳಿಸ್ ತಕ್ಷಣ ಅದ್ರ ಪ್ರಕಾರ ನಡ್ಕೊಳ್ತಾನೆ.
ಓಕೆ.
ಅದ್ರ ಮಧ್ಯೆ ಏನಾಗೋಗ್ಬಿಡುತ್ತೆ, ಸೀತಾರಾಮ್ ಶೆಟ್ಟಿ ಇರ್ತಾನಲ್ಲ ಜನರಲ್ ಹಾಸ್ಟೆಲ್ ಒಳಗಡೆ, ಅವನು ತಡ್ಕೊಳ್ಳೋಕ್ಕಾಗದೇ ಇರುವಂಥ ಪರಿಸ್ಥಿತಿಗೆ ಬಂದ್ಬಿಡ್ತಾನೆ ಅವನು. ಅವನು ಆ್ಯಕ್ಚುಲಿ ಬಂದಿದ್ದು ರಿಯಲ್ಲಾಗೆ ನಾನು ಬಿಸ್ನೆಸ್ ಮಾಡಿ ಏನಾದರೂ ಮಾಡಿ ಬೆಂಗಳೂರಿನಲ್ಲಿ ಬದುಕಬೇಕು ಅಂತ ಬಂದವನು. ಅವನು ಯಾತಕಪ್ಪ ಬೇಕು, ಇವನು ಬಂದಿದ್ದು ಜನರಲ್ ಹಾಸ್ಟೆಲ್ ಒಳಗಡೆ ಹೋಗ್ಬಿಟ್ಟು ಅಲ್ಲಿ ಕ್ಯಾಂಟೀನ್ ನಡ್ಸೋಕ್ಕೆ. ಈ ನನ್ನ ಮಕ್ಕಳೆಲ್ಲ ಬಂದು ಅದ್ರ ಒಳಗಡೆ ಬಂದು ಹಾವುಗಳು ಎಲ್ಲ ಉತ್ತ ಸೇರಿದಂಗೆ ಸೇರ್ಕೊಬಿಟ್ರೆ ಅದ್ರ ಒಳಗಡೆಗೆ ಜನರಲ್ ಹಾಸ್ಟ್ಲಿಗೆ. ಇವನ ಪರಿಸ್ಥಿತಿ ಏನಾಗಬೇಕು? ಬಟ್ ದುಡ್ಡು ಕೊಡದೆ ಏನು ತಿಂತಿರ್ಲಿಲ್ಲ ಅವರೆಲ್ಲ, ದುಡ್ಡು ತಿಂತಿ ದುಡ್ಡು ಕೊಡ್ತಿದ್ರು, ಬಟ್ ಪ್ರತಿ ದಿವಸ ಕೊಡ್ತಿರ್ಲಿಲ್ಲ ಅವನ ಕಡೆಗೆ ಬಂದವ್ರಿಗೆ, ಕೊತ್ವಾಲನ ಕಡೆಯವ್ರಿಗೆ. ತುಂಬ ಜನ ಬಂದ್ಬಿಟ್ರು ಅಲ್ಲಿಗೆ, ತಿನ್ನೋದು ಹೋಗೋದು. ಬಟ್ ಕಾಸುಗಳು ಕೊಡೋರು ಈ ಲೆಕ್ಕನೇ ತಗೊಳಕ್ಕಾಗ್ತಾ ಇರಲಿಲ್ಲ ಅವನು. ಒಂದು ಆ ದುಡ್ಡು ಈ ಥರ ಆದಾರೆ. ಇನ್ನೊಂದು ಇವನ್ನ ರಿಯಲ್ ಅಂಡರ್ವರ್ಲ್ಡ್ಗೆ ಮಾಡ್ಕೊಬಿಟ್ರು ಅವನ್ನ. ಅವ್ನು ಬಂದರೆ ಏ ಅವನು ಎಲ್ಲೋದ ಸರ್, ಇವನು ಬಂದ, ಇಂಥ ಅವನೋದ, ಇಂಥ ನಂಬರಲ್ಲಿ ಅವನಿದ್ದಾನೆ, ಇವನೊಂಥರ ಕನೆಕ್ಷನ್ ಕಳಪ್ಪ ಅಲ್ಲಿ ಕೂತ್ಕೊಂಡು.
ಓಕೆ
ಇವನು ಬಂದರೆ ಇಂಥ ನಂಬರಲ್ಲಿ ಅವ್ನು ಸಿಗ್ತಾನೆ, ಇವನು ಈ ಊರಿಗೆ ಹೋದ್ರೆ ಅಲ್ಲಿರ್ತಾನೆ, ಈಗ ಈಗ ಬಂದಿದ್ದ ಅವನು ಹಿಂಗಿರ್ ಹೇಳಲೇಬೇಕು ಪರಿಸ್ಥಿತಿ ಆ ಥರ ಆಗ್ಬಿಡ್ತು ಇವನಿಗೆ. ಇವನಿಗೆ ತಲೆ ಕೆಟ್ಟೋಗ್ಬಿಡ್ತದೆ, ಏನು ಮಾಡೋದಲ್ಲ ಇದು, ನಾನು ಇದರಿಂದ ತಪ್ಪಿಸ್ಕೊಳ್ಳೋದು ಹೇಗೆ, ಆಗಲ್ವಲ್ಲ ನನಗೆ, ಭಾಳ ಕಷ್ಟ ಆಗ್ಬಿಡ್ತದಲ್ಲ, ಏನಾದರೂ ಮಾಡಿ ನಾನು ಏನಾದರೂ ಒಂದು ಏರ್ಪಾಟ್ ಮಾಡಲೇಬೇಕಲ್ಲ. ಯಾಕೆಂದರೆ ಕೊತ್ವಾಲ ಆ ಮಟ್ಟಕ್ಕೆ ಕಾಡ್ತಾ ಇರ್ತಾನೆ ಅವನಿಗೆ, ಫುಲ್ ಹೆಡ್ ಕ್ವಾರ್ಟ್ರೇ ಮಾಡ್ಕೊಬಿಡ್ತಾನೆ ಪೂರ್ತಿ ಜನರಲ್ ಹಾಸ್ಟೆಲ್ನ ಪೂರ್ತಿ.
ಓಕೆ
ನಾನು ಹೆಂಗಿದ್ರೆ ಇಂದೀಚೆ ಬರೋದು, ಏನು ಬರೋದು ಅಂದರೆ ಕೊತ್ವಾಲನ್ನು ಹೊಡೆದಾಕ್ಬೇಕು. ಅವನ ತಲೆಯಲ್ಲಿ ಉಟ್ಬಿಡ್ತದೆ, ಯಾರಿಗೂ ಹೇಳಲ್ಲ ಅವನು. ಯಾರೂ ಬರಲಿಲ್ಲ ಅಂದರೆ ಪರವಾಗಿಲ್ಲ, ನಾನು ಒಬ್ಬನೇ ಏನಾದರೂ ಮಾಡೋ ಅವ್ನು ಕೊಂದಾಕ್ಬಿಟ್ಟದಾಗ ನೆಮ್ಮದಿಯಾಗಿದ್ಬಿಡೋಣ ಅನ್ನೋ ಪರಿಸ್ಥಿತಿಗೆ ಇವನು ಸೀತಾರಾಮ್ ಶೆಟ್ಟಿ ಬಂದ್ಬಿಡ್ತಾನೆ.
ಓಕೆ
ಅವಾಗೇನಾಗುತ್ತೆ, ಯಾವಾಗ ಇವನು ಅಟ್ಯಾಕ್ ಆಗುತ್ತಲ್ಲ ಜಯರಾಜ್ಗೆ, ಇವನು ತಪ್ಪಿಸ್ಕೊಂಡು ಮಂಗಳೂರು ಓಡೋಗ್ಬಿಡ್ತಾನೆ Sitaram Shetty.
Sitaram Shetty.
ಮಂಗಳೂರಿಗೆ ಹೋಗಿ ಅಲ್ಲಿ ಏನು ಮಾಡೋದಲ್ಲ, ಅಲ್ಲಿ ಹೋಗ್ತಾನೆ. ಪೊಲೀಸರುಗಳು ಎಲ್ಲರ ಮನೆಗೂ ನುಗ್ತಾ ಇರ್ತಾರೆ, ಅವ್ನ ಸಂಬಂಧಿಕರ ಮನೆಗಳು. ಯಾಕೆಂದರೆ ಸೀತಾರಾಮ್ ಶೆಟ್ಟಿ ಹಿಡಿದ್ರೇ ಎಲ್ಲ ಜನ ಸಿಕ್ಕೋದು ಅಂತ ಅವ್ನಿಗೆ ಗೊತ್ತಿರ್ತದೆ ಪೊಲೀಸವ್ರಿಗೆ. ಪೂರ್ತಿ ಬೆಂಗಳೂರು ಪೊಲೀಸರು ಎಲ್ಲ ಏನು ಅಷ್ಟೊತ್ತಿಗಾಗಲೇ ಒಂಥರ ಅವಮಾನನೂ ಅದಂಗಾಗಿರುತ್ತೆ. ಓಪನಾಗೆ ಅಲ್ಲಿ ಹೋಟ್ಲೊಳಗಡೆ ಅಟ್ಯಾಕ್ ಮಾಡ್ತಕ್ಕಂಥದ್ದು, ಅದ್ರ ಮಧ್ಯೆ ಮದ್ ಬೇರೆ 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 ಸಂಬಂಧಪಟ್ಟಂಥ ಮರ್ಡರ್ಗಳಾಗ್ತಾ ಇರ್ತಕ್ಕಂಥದ್ದಕ್ಕೆ, ಕೆಲವಷ್ಟುಗಳು ಮರ್ಡರ್ಗಳಾಗ್ತಾ ಇರ್ತಕ್ಕಂಥದ್ದಕ್ಕೆ, ಇದೆಲ್ಲ ಈ ಕಡೆ ನಡೆದಿರುವಂಥದ್ದು ಒಂದು ಕಡೆ ನಡೀತಾ ಇರ್ತದೆ. ನಡೆದಾಗೇನಾಗುತ್ತೆ, ಈ ಈಗ ಈ ವಿಚಾರದಲ್ಲಿ ಇದಕ್ಕೆ ಮೊದಲೇ ಇನ್ನೊಂದು ಎರಡು ಇನ್ಸಿಡೆಂಟ್ ಮೊದಲು ನಡೆದಿರ್ತವೆ.
ಓಕೆ
ಎರಡು ಇನ್ಸಿಡೆಂಟ್ಗಳು ಭಾಳ ಬಲಾಢ್ಯವಾದಂಥ ಇನ್ಸಿಡೆಂಟ್ಗಳು ಇದು ಹಿಂದೆ ನಡೆದಿರ್ತವೆ.
ಓಕೆ
ಅದೇನಾಗಿರುತ್ತೆ ಅಂತಂದರೆ, ತ್ಯಾಗರಾಜನಗರದಲ್ಲಿ ಒಬ್ಬ ಎಮ್ ಸಿ ಪ್ರಕಾಶ್ ಅಂತ ಇರ್ತಾನೆ ಅವನು.
ಓಕೆ ಹ್ಞೂ
ಆ ಎಮ್ ಸಿ ಪ್ರಕಾಶ ಭಾಳ ಗಟ್ಟಿಗ ಅವನು. ಅಂದರೆ ಅವನು ನೀವು ನೋಡಿ ರಾತ್ರಿ ಹೊತ್ತು ನೋಡಿಬಿಟ್ರೆ ನೀವು ನಿದ್ರೆನೇ ಮಾಡೋದಿಲ್ಲ, ಆ ಥರ ವಿಕಾರವಾದಂಥ ಮನುಷ್ಯ ಅವನು. ಅವನೊಂಥರ ಒನ್ ಮ್ಯಾನ್ ಆರ್ಮಿ ಇದ್ದಂಗೆ ಅವನು. ಅವನೇನು ಗುಂಪು ಕಟ್ಕೊಂಡು ಹೋಗಿ ಮರ್ಡರ್ ಮಾಡುವಂಥ ಚಾಲ್ತಿ ಇರಲಿಲ್ಲ ಅವನು. ಒಂದು ಸ್ವಲ್ಪ ಹೆಣ್ಣು ಬಾಕ ಅವನು, ಕಳ್ಳ. ಅಂದರೆ ಹೆಣ್ಮಕ್ಳುಗಳನ್ನ ಸ್ವಲ್ಪ ಭಾಳ ಕೆಟ್ಟದಂಗೆ ನಡೆಸ್ಕೊಳ್ಳೋದು, ಅವರು ಅವ್ರನ್ನ ಎಲ್ಲೋ ಕರ್ಕೊಂಡು ಹೋಗ್ಬಿಡೋದು, ಆಮೇಲೆ ಏನೋ ಇಲ್ದಂಗೆ ವಾಪಸ್ ಬರದೇ ಇರೋ ಥರ ಮಾಡ್ಬಿಡೋದು, ಇಂಥದ್ದೊಂದೆಲ್ಲ ಅವ್ನಿಗೆ ಚಾಳಿ ಇರ್ತದೆ ಎಮ್ ಸಿ ಪ್ರಕಾಶನ್ಗೆ.
ಸರ್, ಇದನ್ನೇ ಸಿನಿಮಾ ಮಾಡಿದಾರಲ್ವ ಎಮ್ ಸಿ ಪ್ರಕಾಶನ್ ವಿಚಾರನ ಇಟ್ಕೊಂಡು?
ಅದನ್ನು ಇಟ್ಕೊಂಡೇ ಅವ್ನು ಪಿಕ್ಚರ್ ಮಾಡಿದರು.
ಹೌದು.
ಈ ಥರದ ಕ್ಯಾರೆಕ್ಟರ್ ಅವನು. ಅವನು ಅವನೊಂಥರ ನಂಬಕ್ಕಾಗಲ್ಲ ಅವ್ರು ಯಾರೂ. ಈ ಈ ಭಾಗದಲ್ಲಿರ್ತಕ್ಕಂಥ ಯಾರು ಅವನು ಯಾರು ಈ ಕೊತ್ವಾಲನ್ ಕಡೆ ಪೂರ ಇರ್ತಕ್ಕಂಥ ಸ್ಯಾಮ್ಸನ್ನೇ, ಪಟ್ರೆನಾರಾಯಣ, ಬಾಮಕೃಷ್ಣಮೂರ್ತಿನೇ ಆಗಲಿ, ಯಾರೇ ಆಗಲಿ, ಶಂಕರ ಹೆಗ್ಡೆ, ಡ್ಯಾನಿಯಲ್ಲು, ಮೈಕೋ ವೆಂಕಟೇಶ್ ಸೀತಾ, ಇವ್ರು ಯಾರೂ ಸಹ ಈ ಥರ ಅವನು ಈಗ ಸಂಬಂಧಪಟ್ಟಂಥ ಇವನು ನಡೆಸ್ತಾ ಇರ್ತಾನಲ್ಲ, ಇದು ಇವ್ರಿಗಾಗಿರಲ್ಲ. ಏನೇ ನಮ್ಮ ಮಗ ಈ ಥರ ಎಲ್ಲ ಅಲ್ಕ ಕೆಲಸ ಎಲ್ಲ ಮಾಡ್ತಾನಲ್ಲ. ಆದರೆ ಕೊತ್ವಾಲಂದ್ರಲ್ಲಿಗೆ ಸಂಬಂಧಪಟ್ಟಂಗೆ ಜಯರಾಜನ ಕಡೆ ಆಗ ಈ ಇವ್ರ ಮಧ್ಯ ಇನ್ನೊಂದು ಮರ್ಡರ್ ಆಗ್ಬಿಟ್ಟಿರ್ತದೆ ಅಲ್ಲಿ. ಯಾರು ಇದರೊಳಗಡೆ oil kumar ಗೆ ಸಂಬಂಧಪಟ್ಟಂಗೆ ಹಣ ವಸೂಲಿ ಮಾಡೋಕ್ಕೆ ಹೋಗ್ತಾರಲ್ಲ ಇದರೊಳಗಡೆ, ಪೀಣ್ಯದೊಳಗಡೆ. ಆ ಸಮಯದಲ್ಲಿ ಇನ್ನೊಬ್ಬನ್ನ ಪೀಣ್ಯದ ಹುಡುಗನ ಒಬ್ಬನ ಮರ್ಡರ್ ಮಾಡಿಬಿಟ್ಟಿರ್ತಾರೆ. ಒಬ್ಬ ಇವನು ನಾಯಿ ಮಂಜ, ಆಮೇಲೆ ಇನ್ನೊಬ್ಬ ಜುಟ್ಟು ಮಂಜ, ಆಮೇಲೆ ಇನ್ನೊಬ್ಬ ಲೋ ಇವರೆಲ್ಲ ಸೇರ್ಕೊಂಡು ಹೊಡೆದ್ರು. ಆಮೇಲೆ ಎಮ್ ಆ ಮರ್ಡರ್ ಆದ ತಕ್ಷಣ ಏನಾಗುತ್ತೆ, ಪೊಲೀಸರುಗಳು ಇದನ್ನು ಇವನೇ ಎಮ್ ಸಿ ಪ್ರಕಾಶ್ ಇವನ್ನೆಲ್ಲ ಸೇರ್ಕೊಂಡು ಮಾಡಿದ್ದಾರೆ ಅಂತ ಹೇಳಿ ಇವನ ವಿರುದ್ಧ ಇವನ ಹಿಂದೆ ಬಿದ್ದ ತಕ್ಷಣ ಏನು ಮಾಡ್ಬಿಡ್ತಾರೆ, ಅವಾಗ ಎಮ್ ಪಿ ಎಮ್ ಸಿ ಪ್ರಕಾಶ್ಗೆ ಲೊಡ್ಡೆ ಭದ್ರ ಅಂತಿರ್ತಾರೆ. ಆಗ ಲೊಡ್ಡೆ ಭದ್ರನಿಗೆ ಎಮ್ ಸಿ ಪ್ರಕಾಶ್ ಸಾಥ್ ಕೊಡ್ತಾವನೆ ಅಂತ ಹೇಳ್ಬಿಟ್ಟು ಅಂತೇಳಿ ಆ ನನ್ನ ಮಕ್ಕಳ ಮತ್ತೆ ಈ ಜುಟ್ಟು ನಂಜ ಮತ್ತು ಈ ಗುಳಿ ಶಿವ ಸೇರಿಕೊಂಡು ಎಮ್ ಸಿ ಪ್ರಕಾಶನ್ನ ಹೊಡೆದಾಕ್ಬಿಡ್ತಾರೆ. ಎಮ್ ಸಿ ಪ್ರಕಾಶನ ಹೊಡೆದಕ್ಕೆ ಇನ್ನೊಂದು ಕಾರಣ ಏನಿರ್ತದೆ ಅಂದರೆ, ಅಲ್ಲಿ ನಮ್ಮ ಈ ಕಾರ್ಪೊರೇಟರೆಲ್ಲ ಇದ್ದಾರೆ ಇವಾಗೆಲ್ಲ, ಸಂಗಾತಿ ವೆಂಕಟೇಶು ಮತ್ತು ಇವರೆಲ್ಲ ಇದ್ದಾರೆ ನೋಡಿ, ಅವ್ರಿಗಾಗಲ್ಲ. ಈ ಒಂದು ಹೆಣ್ಣುಮಗಳು ಕರ್ಕೊಂಡು ಹೋಗ್ಬಿಟ್ಟು ಒಂದು ರೇಪ್ ಕೇಸಿಗೆ ಸಿಗಾಕೊಂಬಿಟ್ಟಿರ್ತಾನೆ, ಮಾಡಿಬಿಟ್ಟಿರ್ತಾನೆ. ಇದು ಇವ್ರಿಗೆ ತಡ್ಕೊಳಕ್ಕಾಗೋದಿಲ್ಲ. ಎಷ್ಟು ದಿವಸ ಅಂತ ಇವ್ರು ಇವ್ರೇನು ಮಾಡ್ತಾರೆ ಅಂದರೆ, ಇವರೆಲ್ಲ ಮಾತಾಡ್ಕೊಂಡೇ ನನ್ನ ಮಗನ ಜಾಸ್ತಿ ಆಗ್ಬಿಡ್ತಪ್ಪ, ಇವ್ನಿಗೆ ಇಲ್ಲಿ ಆಗೋದಿಲ್ಲ, ಇಲ್ಲಿ ಬದುಕೋಕೆ ಆಗಲ್ಲ, ಏನು ಈ ಥರ ಮಾಡ್ತಾವನಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಆ ಇವು ಈ ಗ್ಯಾಂಗ್ಗಳು ಏನು ಮಾಡ್ತಾರೆ, ತ್ಯಾಗರಾಜ್ ಅವ್ರದ್ದು ಎಮ್ ಸಿ ಪ್ರಕಾಶನ್ನ ಓಪನ್ ಆಗಿ ಕೂಡ ಬಿಸಾಕ್ಬಿಡ್ತಾರೆ. ಹೊಡೆದ ತಕ್ಷಣ ಏನಾಗುತ್ತೆ, ಅಲ್ಲಿ ಒಳಗಡೆ ಯಾವುದು ಅಮೈ ಕಬಡ್ಡಿ ಟೀಮ್ ಇರ್ತದೆ ನೋಡಿ, ಇದರೊಳಗಡೆ ನಮ್ಮ ನೆಟ್ಕಲಪ್ಪ ಇದು ಗ್ರೌಂಡ್ ಬರುತ್ತೆ ನೋಡಿ, ಒಳಗಡೆ ನೆಟ್ಕಲಪ್ಪ ಸರ್ಕಲ್ ಹತ್ರ ಒಂದು ಗ್ರೌಂಡ್ ಬರುತ್ತೆ. ಅಲ್ಲಿ ಯಾವಾಗ ಒಂದು ಭಾಳ ಬಲಾಢ್ಯವಾದಂಥ ಒಂದು ಇದಿರ್ತದೆ, ಏನು ಕಬಡ್ಡಿ ಟೀಮ್ ಇರ್ತದೆ. ಅದು ಅದರ ಲೀಡ್ರ್ ಬಂದು ಜಾಣ ಅಂತ. ಅವನ ಜಾಣ ಹತ್ರ ಇಡೀ ಜಯ ಜಯ ಜಯನಗರದ ಹುಡುಗರು, ತ್ಯಾಗರಾಜ ನಗರದ ಹುಡುಗರು ಕಂಟ್ರೋಲ್ ಇರ್ತದೆ. ಅದ್ರಲ್ಲಿ ಗೇರ್ಸೀನಾ ಅಂತ ಒಬ್ಬಿರ್ತಾನೆ ಅವನು. ಅವನು ಸೆಕೆಂಡ್ ಆ್ಯಂಡ್ ಲೆಫ್ಟಿನೆಂಟು. ಇವನು ಟೋಟಲಿ ಏನೇ ನಡೆದ್ರೂ, ಇಲ್ಲಿ ಏನೇ ಉಸುಲಾತಿಗಳಾಗಲಿ ಹುಡುಗರುಗಳು ಏನೇ ತೊಗೊಂಡ್ರು ನೇರವಾಗಿ ಗೇರ್ಸಿನ ಮುಖಾಂತರ ಇವನ ಹತ್ರಕ್ಕೆ ಹೋಗ್ಬಿಡ್ತಿತ್ತು.
ಯಾರ ಹತ್ರಕ್ಕೆ?
ಯಾರಿಗೆ? ಕೊತ್ವಾಲ್ನ ಹತ್ರ.
ಓಕೆ,
ಪೂರ್ತಿ ಈ ಭಾಗದ ಏನೇ ನಡೆದ್ರೂ ಜಾಣ ಕಂಟ್ರೋಲಲ್ಲಿರ್ತಾನೆ ಪೂರ್ತಿ. ಅಲ್ಲಿ ಅಮೈ ಅಲ್ಲಿ ಒಬ್ಬ ಗಣೇಶ್ ಬರ್ತಾನೆ, ಮತ್ತು ಆ ಗಣೇಶ್ನು ಭಾಳ ಗಟ್ಟಿಯಾದಂಥ ಮನುಷ್ಯ ಅವನು ಇವ್ರ ಟೀಮಲ್ಲಿ.
ಈ ಜಾಣ ಟೀಮಲ್ಲಿ
ಹೌದು, ಜಾಣ ಭಾಳ ಗಟ್ಟಿಯಾದಂಥ, ಭಾಳ ಬಲಾಢ್ಯವಾದಂಥ, ಮೈಸೂರು ಗಣೇಶ್ ಅಂತ ಕರೀತಾರೆ ಅವನಿಗೆ, ಭಾಳ ಗಟ್ಟಿ. ಅವನೇ ಆ್ಯಕ್ಚುಲಿ ಆಯಿಲ್ ಕುಮಾರ್ನ ಮುಗಿಸ್ತಕ್ಕಂಥದ್ದು ಕೊನೆಗೆ ಅವನು. ಹಾಂ, ಯಾರು ಮೈಸೂರು ವೆಂಕಟೇಶ್ ಇರ್ತಾನಲ್ಲ, ಅವನೇ ಆ ಟೈಮಿಗೆ ಬರ್ತಾನೆ, ಆ ಮೈಸೂರು ಗಣೇಶು ಅವರು.
ಮೈಸೂರು ಗಣೇಶ್.
ಈ ಒಂದು ನೆಟ್ಕಲಪ್ಪ ಸರ್ಕಲಲ್ಲಿ ಏನು ನಡೀತಾ ಇರ್ತದಲ್ಲ ಕಬಡ್ಡಿ ಟೀಮು, ಅದ್ರ ಹಿಂದೆ ಇವರೆಲ್ಲ ಇರ್ತಾರೆ. ಬಟ್ ಅದೇ ಭಾಗದಲ್ಲಿ ಯಾವಾಗ ಎಮ್ ಸಿ ಪ್ರಕಾಶ್ ಹೋದ ತಕ್ಷಣ ಏನಾಗುತ್ತೆ, ಸದ್ಯ ತೊಲಗದ ಅಂತ ಹೇಳ್ಬಿಟ್ಟು ಅಂತೇಳಿ ಆವಾಗ ಆ ಸಮಯದಲ್ಲಿ ಇವ್ನು ಹೋದ ತಕ್ಷಣವೇ ಅಲ್ಲಿ ವೀಕನ್ ಆಗಿಬಿಡ್ತಾರೆ ಅವರು. ಜಾಣ ಮತ್ತು ಇವರೆಲ್ಲ ಇವ್ರದ್ದೆಲ್ಲ ಇದ್ರು, ಬಟ್ ಗೇರ್ಸಿನೂ ಓಡಿಸ್ಬಿಡ್ತಾರೆ ಎದುರಿಸ್ಬಿಟ್ಟು. ಇದು ಇನ್ಫಾರ್ಮೇಷನ್ ಕೊಡ್ತಾವ್ರೆ ಅಂತ ಹೇಳ್ಬಿಡ್ತಾರೆ. ಜಯರಾಜ್ ಹುಡುಗರುಗಳು ಅವ್ನು ಬೆನ್ನಿಗೆ ಬಿದ್ದವನನ್ನ ಅಲ್ಲಿಂದ ಖಾಲಿ ಮಾಡಿಸ್ಬಿಡ್ತಾರೆ. ಒಂದೆರಡು ಸಾರಿ ಚೇಸ್ ಮಾಡಿಸ್ತಾರೆ, ಅವನು ಖಾಲಿ ಮಾಡ್ಕೊಂಡು ಹೊಟ್ಟೋಗ್ಬಿಡ್ತಾನೆ. ಆವಾಗ ಸ್ವಲ್ಪ ವೀಕನ್ ಆಗ್ಬಿಡ್ತಾನೆ ಅಲ್ಲಿ. ಇದೆಲ್ಲ ಯಾಕೆ ಮಾಡ್ತಾರೆ ಅಂತಂದರೆ, ಈ ಸಂಬಂಧಪಟ್ಟಂಥದ್ದು oil kumar ಇಬ್ರಿಗೂ ನಾನು ಹಿಂದೆ ಎಪಿಸೋಡಲ್ಲಿ ಹೇಳಿದ್ದೆ, ಈ ದುಡ್ಡು ಕೊಡುವಂಥ ಪರಿಸ್ಥಿತಿ ಅವನು ಜೈಲಿಗೆ ಹೋಗಿ ವಾಪಸ್ ಬಂದಾಗ ಯಾರ್ದು ನಮ್ಮ ಹಲಸೂರು ಇವನಿದಾನಲ್ಲ ಯಾರು, ಗೋಪಿ, ಕಾಟನ್ಪೇಟೆ ಗೋಪಿ, ಸಾರಿ ಅಲ್ಸೂರ್ ಗೇಟ್ ಗೋಪಿ, ಅವನು ಆ ಗೋಪಿ ಕೇಸಲ್ಲಿ ಅದೆಲ್ಲ ಇರುವಂಥ ಸಮಯದಲ್ಲಿ ಈ ಹುಡುಗರುಗಳೆಲ್ಲ ಅವನಿಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ.
ಕಾಟನ್ ಪೇಟೆ
ಯಾರು ಇವರು ಕೆಲವಷ್ಟು ಹುಡುಗರುಗಳು. ಆವಾಗ ಇದು ಐಡೆಂಟಿಫೈ ಮಾಡಾದ್ಮೇಲೆ ಏನಾಗ್ತದೆ ಅಂತಂದರೆ ಜಾಣ ಅವ್ರನ್ನ ಕಳ್ಸ್ಕೊತಾನೆ. ಆವಾಗ ಇವ್ರು ಪೈಲ್ವಾನ್ ಕೆ ಹೋಗ್ತಾ ಇರ್ತಾರೆ. ಅಂದರೆ ಕಲಿಯೋಕೆ ಎಲ್ಲ ಥರವಾದಂಥ ಗ್ಯಾಂಗಲ್ಲಿ ಪೈಲ್ವಾನ್ಗಳಲ್ಲಿ ಹೋಗ್ತಿದ್ದಾಗ ಎಲ್ಲರೂ ಮಾತಾಡ್ತಾರೆ, ಎಲ್ಲರೂ ಎಲ್ಲರೂ ಮಾತಾಡ್ತಾರೆ. ಆಮೇಲೆ ಇಂದು ಇವ್ರದ್ದೊಂದು ಪೈಲ್ವಾನ್, ಇವ್ರದ್ದೊಂದು ಗರಡಿ, ಅವ್ರದ್ದೊಂದು ಗರಡಿ, ಹಿಂಗೆ ಹೋಗೋಕ್ಕಾಗಲ್ವಲ್ಲ, ಎಲ್ಲ ಮಿಕ್ಸಾಗೇ ಹೋಗ್ಬೇಕಲ್ವ. ಆ ಸಮಯದಲ್ಲಿ ಕೆಲವಷ್ಟೆಲ್ಲ ಅಲ್ಲಲ್ಲಲ್ಲೇ ಕ್ಲಾಸ್ ಕಳೆದಾಗ ಏನು ಮಾಡಿಬಿಡ್ತಾರೆ, ಆವಾಗ ಇದನ್ನೆಲ್ಲ ಕರ್ಕೊಂಡು ಬಂದು ಈ ಪಟ್ರೆ ನಾರಾಯಣ ಏನು ಮಾಡ್ತಾನೆ, ತ್ಯಾಗರಾಜ ನಗರದಲ್ಲಿ ನಾವೊಂದು ಪೈಲ್ವಾನ್ ಓಪನ್ ಮಾಡೋಣ ಅಂತ ಮಾಡಿಕೊಂಡು ಈ ಎಮ್ ಸಿ ಪ್ರಕಾಶನ ಇನ್ಚಾರ್ಜ್ ಮಾಡ್ತಾನೆ ಅಲ್ಲಿ. ಅವನಲ್ಲಿ ಮಾಡಿಲ್ಲ ಅಂದರೆ ಎಮ್ ಸಿ ಪ್ರಕಾಶ್ ಸಾಯ್ತಾ ಇರಲಿಲ್ಲ. ಅದಾದಮೇಲೆ ಏನಾಗುತ್ತೆ, ಅಲ್ಲಿ ಒಂದು ಸ್ವಲ್ಪ ಜಾಸ್ತಿ ಪೈಲ್ವಾನ್ಗಳು ನಮ್ಮ ಈ ತ್ಯಾಗರಾಜನಗರ ನಗರದಲ್ಲಿ ಬೆಳೀದಕ್ಕೆ ಪ್ರಾರಂಭ ಆಗ್ತಾರೆ. ಈ ಪಟ್ರೆ ನಾರಾಯಣ ಅವ್ರನ್ನೆಲ್ಲ ಬೆಳೆಸೋಕ್ಕೆ ಪ್ರ ಎಮ್ ಸಿ ಪ್ರಕಾಶ್ ಅದಕ್ಕೆ ಇಂಡೈರೆಕ್ಟಾಗೆಲ್ಲ ಕಾರಣ ಆಗ್ತಾನೆ. ಬಟ್ ಎಮ್ ಸಿ ಪ್ರಕಾಶ ಸತ್ತಿದ್ದೆ ಈ ಹೆಣ್ಮಕ್ಳುಗಳ ಒಂದು ಇದರಿಂದ ಈ ಗ್ಯಾಂಗು ಹನುಮಂತ ನಗರದವ್ರು ಯಾರಿದಾರಲ್ಲ ಇವ್ರು ಅವನನ್ನು ಹೊಡೆದಾಗ ಕೊಂದಾಕ್ಬಿಡ್ತಾರೆ. ಆವಾಗ ಈ ವಿ ಇದರಲ್ಲಿ ಏನಾಗುತ್ತೆ, ಕೆಲವಷ್ಟು ಹುಡುಗರುಗಳು ಸ್ಟಾಂಚ್ ಫಾಲೋವರ್ಸು ಕೊತ್ವಾಲ್ ಹುಡುಗರುಗಳೆಲ್ಲ ಎಲ್ಲ ಬ್ರೇಕ್ ಆಗಿಬಿಡ್ತಾರೆ. ಯಾವಾಗ ಬ್ರೇಕ್ ಆಗ್ತಾರೆ ಪೂರ್ತಿ, ಯಾವಾಗ ಇಲ್ಲಿ ಇದ್ರ ಹತ್ರ ಅವನನ್ನು ಅಟ್ಯಾಕ್ ಮಾಡ್ತಾರೆ ಜಯರಾಜ್ನ, ಇವನು ಎಲ್ಲೆಲ್ಲಿದ್ದಾರೋ ಇವನನ್ನು ಇವರು ಗ್ಯಾಂಗ್ಗಳಿದ್ದಾರೆ ಏನು ಅಂತಾರೆ, ಎಲ್ಲರ ಮನೇನೂ ಚಿಂದಿ ಮಾಡಿಬಿಡ್ತಾರೆ ಪೊಲೀಸ್ನವರು. ತ್ಯಾಗರಾಜ ನಗರ, ನಮ್ಮ ಸಾರಕ್ಕಿ, ಆಮೇಲೆ ಈ ಭಾಗದಲ್ಲಿ ಬಲಾಢ್ಯ ಶ್ರೀರಾಮ್ಪುರ, ಆಮೇಲೆ ಗಾರ್ಡನ್ನು ನಮ್ಮ, ಆಮೇಲೆ ಕ ಇದ್ರದ್ದು S R garden, Wilson garden, ಎಲ್ಲ ಕಡೆನೂ ನುಗ್ಗಿ ಕೊತ್ವಾಲನ್ ಕಡೆಯಿಂದ ಪೂರ್ತಿ ಅವನನ್ನು ಎಲ್ಲ ಪೂರ ಚಿಂದಿ ಮಾಡಿಬಿಡ್ತಾರೆ. ಅವನು ಯಾರ್ಯಾರು ಇದ್ದಾರೆ, ಅವನು ಜೊತೆಯಲ್ಲಿ ಯಾರ್ಯಾರು ಕೆಲಸ ಮಾಡ್ತಾವ್ರೆ ಅಂತ ಅನ್ನೋದು ಗೊತ್ತಾದ ತಕ್ಷಣನೇ ಅವ್ರು ಅವ್ನು ಸಿಗ್ತಾ ಇರಲ್ವಲ್ಲ, ಚಿಂದಿ ಮಾಡಿಬಿಡ್ತಾರೆ. ಆವಾಗ ಟೋಟಲಿ ವೀಕ್ ಆಗಿಬಿಡ್ತಾರೆ ಅವ್ರ team full, Kotwal team ಬಡ್ದು ಅವ್ರನ್ನ ಹೆಂಗೆ ಯಾವ ಮಟ್ಟಕ್ಕೆ ಬಡಿತಾರೆ ಅಂದರೆ ಎದ್ದೇಳಬಾರ್ದು ಆ ಮಟ್ಟಕ್ಕೆ ಹೊಡೆದಾಕ್ಬಿಡ್ತಾರೆ ಫುಲ್ ಸಿಟಿನಲ್ಲಿ ಪೊಲೀಸ್ನವ್ರುಗಳು.
ಹ್ಞೂ Kotwal team.
ಆವಾಗ ಇವನು ಅಲ್ಲಿ ತಪ್ಪಿಸ್ಕೊಂಡೋಗ್ಬಿಡ್ತಾನೆ, ಸೀತಾರಾಮ್ ಶೆಟ್ಟಿ ಮಂಗ್ಳೂರಿಗೆ ಹೊಟ್ಟೋಗ್ಬಿಡ್ತಾನೆ. ಏನು ಮಾಡೋದು ಇವಾಗ, ಈಗ ವೀಕನ್ ಆಗ್ಬಿಡ್ತು ಟೀಮೆಲ್ಲ, ಇವ್ರದ್ದೆಲ್ಲ ಕೊತ್ವಾಲಿನ ಟೀಮೆಲ್ಲ ಫುಲ್ ಕಂಪ್ಲೀಟ್ ಖಾಲಿ ಆಗ್ಬಿಡ್ತು. ಈ ಕಡೆ ಬೆಕ್ಕನಗಣ್ಣನ ರಾಜೇಂದ್ರ ಮತ್ತು ಈ ಟೀಮ್ ಶ್ರೀರಾಮ್ಪುರದವರೆಲ್ಲ ಇವ್ನು ಹೊಡಿಬೇಕು ಅಂತ ಕಾಯ್ಕೊಂಡು ಕೂತ್ಕೊಂಡವ್ರೆ. ಯಾರಿಗೆ? ಕೊತ್ವಾಲಿಂಗೆ. ಅಲ್ಲೂ ಶೇಡ್ ಸಿಗ್ತಾ ಇಲ್ಲ, ಯಾಕೆಂದರೆ ಮೇಜರ್ ಹುಡುಗರಿದ್ದೇ ಅಲ್ಲಿ ಶ್ರೀರಾಮ್ಪುರ ಮತ್ತು ಗಾಯತ್ರಿ ನಗರದಲ್ಲಿರ್ತಕ್ಕಂಥ ಹುಡುಗರುಗಳೇ ಅವ್ನು ಸಪೋರ್ಟ್ ಮಾಡ್ತಾ ಇದ್ದಿದ್ದು. ಅವರೆಲ್ಲ ಉಲ್ಟಾ ಆಗ್ಬಿಟ್ಟವ್ರೀಗ. ಆ ಕಾರಣಕ್ಕೆ ಇವನಿಗೆ ಶೆಲ್ಟ್ರ್ ಕಮ್ಮಿ ಆಗ್ಬಿಡ್ತು. ಎಲ್ಲರೂ ಸಿಕ್ಕಿದ್ರೆ ಇನ್ಫಾರ್ಮೇಷನ್ ಹೇಳೋರೆ ಹೊರತು ಹೊಡೆದರೆ ಹೊರತು ಇವನ ಜೊತೆ ಬರೋರು ಕಮ್ಮಿ ಆಗ್ಬಿಡ್ತಾರೆ ಆಫ್ಟರ್ ಜಯರಾಜ್ ಅಟ್ಯಾಕ್ ಆದಮೇಲೆ.
ಓಕೆ ಓಕೆ ಓಕೆ
ಆಮೇಲೆ ಇವ್ರು ಯಾವಾಗ ಅಲ್ಲಿಗೆ ಹೋಗ್ತಾರೋ, ಎಲ್ಲಿಗೆ ಇವನು ತಪ್ಪಿಸ್ಕೊಂಡು ಹೋಗ್ಬಿಡ್ತಾನಲ್ಲ, ಹೋಗ್ಬಿಟ್ಟಾದ್ಮೇಲೆ ಏನು ಮಾಡೋದಲ್ಲ ಈಗ, ಏನಾದರೂ ಮಾಡಬೇಕಲ್ಲ ಅಂತ ಹೇಳ್ಕೊಂಡು ಮತ್ತೆ ಇವನಿಗೆ ಕಾಂಟ್ಯಾಕ್ಟಿಗೆ ಬರ್ತಾನೆ. ಯಾರು? ಕೊತ್ವಾಲ. ಅಲ್ಲಿಂದ ಬಂದಾದಮೇಲೆ ಯಾವಾಗ ಪೊಲೀಸರುಗಳು ಮಂಗಳೂರು ಇಂಗ್ಳೂರು ಹುಡುಕ್ ಶುರು ಹುಡುಕಾದ್ಮೇಲೆ ಇವನ ಹತ್ರ ಕಾಂಟ್ಯಾಕ್ಟ್ ಬಂದು ಇವನ ಹತ್ರ ಹತ್ರ ಸೇರ್ಕೊಡ್ತಾನೆ.
ಯಾರ ಹತ್ರ ಸರ್?
ಮತ್ತು ವಾಪಸ್ ಕೊತ್ವಾಲ ಹತ್ರ ಬರ್ತಾನೆ. ಬ ಯಾರು?
ಯಾರು?
ಸೀತಾರಾಮ್ ಶೆಟ್ಟಿ.
ಸೀತಾರಾಮ್ ಶೆಟ್ಟಿ, ಓಕೆ.
ಸೀತಾರಾಮ್ ಶೆಟ್ಟಿ ಬರ್ತಾನೆ. ಬಂದಾದಮೇಲೆ ಅವನ ತಲೆನಲ್ಲಿ ಉಟ್ಕೊಳ್ಳುತ್ತೆ. ಈಗ ಆಯ್ತು, ಅಷ್ಟೊತ್ತಿಗೆ ಏನಾಗುತ್ತೆ, ಈಗ ಅಮ್ಮ ಬಚ್ಚನು ಗಿಚ್ಚನು ಇವ್ರ ಟೀಮ್ ಇರ್ತಾರಲ್ಲ, ಈ ಟೀಮ್ನು ಹುಡುಕ್ತಾ ಇರ್ತಾರೆ. ಇವರು ಅಲ್ಲಿಂದ ಬೆಂಗಳೂರು ಖಾಲಿ ಮಾಡಿಬಿಡ್ತಾರೆ.
ಅವ್ರು ಅವ್ರ ಟೀಮನ್ನು ಯಾಕೆ ಹುಡುಕ್ತಿರ್ತಾರೆ?
ಅಂದರೆ ಇವರು ಸ್ಟ್ಯಾಂಡ್ ಫಾಲೋವರಲ್ಲ ಕೊತ್ವಾಲಂಗೆ. ಈ ಜಯರಾಜ್ಗೆ ಅಟ್ಯಾಕ್ ಮಾಡಿದವ್ನು ಬಚ್ಚನ್ ಇದ್ನಲ್ಲ ಕನಿಷ್ಕ ಹೋಟ್ಲಲ್ಲಿ, ಬಿಡ್ತಾರ ಪೊಲೀಸ್ನವರು, ನುಗ್ಗುಕ್ ಶುರು ಆಗ್ಬಿಟ್ರಲ್ಲ, ಏನು ಮಾಡೋದಲ್ಲ ಇವಾಗ, ಬೆಂಗಳೂರು ಬಿಟ್ಬಿಟ್ಟು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಅಂತ ಹೋಗಿ ತುಮಕೂರಿಗೆ ಸೇರ್ಕೋತಾರಲ್ಲ. ತುಮಕೂರಿಗೆ ಸೇರ್ಕೊಂಡಾಗ ಏನಾಗುತ್ತೆ ಅಂತಂದರೆ, ಆವಾಗ ಅಗ್ನಿಶ್ರೀಧರು ಅಲ್ಲಿ ಸೇರ್ಕೊಳ್ಳೋದು ಒಳಗಡೆ ಇವನ ಜೊತೆ. ಆವಾಗ ಇದೆಲ್ಲ ನಡ್ಕೊಂಡು ಯಾವಾಗ ಇದೆಲ್ಲ ಅಂಡರ್ವರ್ಲ್ಡ್ಗಳು ನಡೀತಾ ಇರುವಂಥ ಸಮಯದಲ್ಲಿ ಈ ಬಚ್ಚನ್ಗೆ ಭಾಳ ಕ್ಲೋಸ್ ಫ್ರೆಂಡಾಗಿ ಅಗ್ನಿಶ್ರೀಧರು. ಸರಿ, ಇವರೆಲ್ಲ ಈ ಅಂಡರ್ವರ್ಲ್ಡ್ಗೆ ಈಗಾಗಲೇ ಈ ಸುಮಾರಪ್ಪ ಈ ಲಂಕೇಶಲ್ಲಿ ಕೆಲಸ ಮಾಡಿಕೊಂಡು ಮತ್ತು ಬೇರೆ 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 ಇದರಲ್ಲೆಲ್ಲ ಇವನ್ನ ಯೂಸ್ ಮಾಡ್ಕೊಳ್ಳುವಂಥದ್ದು ಬಚ್ಚನ್ ಮಾಡ್ತಾ ಇರ್ತಾನೆ. ಮೊದಲಿಂದ ಪ್ರಾರಂಭದಲ್ಲಿ ಮಾಡ್ತಾ, ಅದು ಇಲ್ಲದೇ ಆಸೆ ಇತ್ತೋ ಇಲ್ಲವೋ ಬೇರೆ ವಿಚಾರ. ಬಟ್ ಇದೇನಾಗುತ್ತೆ, ಈಗ ಆದಾಗ ಸೀತಾರಾಮ್ ಶೆಟ್ಟಿ ಯಾವಾಗ ಬರ್ತಾನೋ, ಬಂದಾದಮೇಲೆ ಇವ್ರದ್ದು ಬೇರೆ ಥರವಾದಂಥದ್ದೇ ಟೆಂಟಿಕಲ್ಸ್ ಬೇರೆ ಥರನೇ ಕಚ್ಕೊಳ್ಳೋಕೆ ಶುರುವಾಗೋಗ್ಬಿಡ್ತದೆ. ಇವ್ರು ಮಾತುಕತೆ ನಡೆಸ್ಬೇಕಾದಾಗ ಏನು ಮಾಡ್ತದೆ, ಇವನು ಕೊತ್ವಾಲ ಒಂದು ಕಡೆ ಇದ್ದಾಗ ಇವನು ಬೇಜಾರಾಗ್ಬಿಟ್ಟು ಅವನು ಹೇಳ್ತಾನೆ, ಇವನು ನಾನು ಆಗಲ್ಲಪ್ಪ, ನನ್ನ ಮಗನ ಹೊಡೆದ್ಬಿಟ್ಟು ನಾನು ಸಾಯಿಸ್ಬಿಟ್ಟು ಹೊಟ್ಟೋಗ್ತೀನಿ, ಬದುಕೋಕ್ಕಾಗಲ್ಲ, ಏನೇ ಅವ್ನು ಕಾಟ ಒಂದು, ಇಲ್ಲ ಮನೇಲೂ ಇರೋಕ್ಕಾಗಲ್ಲ, ಊರಲ್ಲಿ ಇರೋಕ್ಕಾಗಲ್ಲ, ಇವನು ಮುಗಿಸ್ಬಿಟ್ರೆ ನಾನು ನೆಮ್ಮದಿಯಾಗಿರ್ಬೋದು ಅಂತ ತಕ್ಷಣ ಇವರಿಬ್ಬರು ಗಾಬರಿ ಆಗೋಗ್ಬಿಡ್ತದೆ.
ಯಾರಿಗೆ? ಅಗ್ನಿ ಶ್ರೀಧರ್ಗೆ ಮತ್ತು ಬಚ್ಚನ್ಗೆ.
ಅಗ್ನಿ ಶ್ರೀಧರ್ಗೂ ಬಚ್ಚನ್ಗೂ, ಏ ಬೇಡ ಬೇಡ, ಏನು ನೀನು ತಮಾಷೆ ಹೇಳ್ ಮಾಡ್ತೀಯ ನೀನು, ಎಲ್ಲಾದರೂ ಉಂಟಾ, ಅವ್ನು ನಮ್ಮನ್ನು ಪೊಲೀಸರು ಬಿಡ್ತಾರಾ ನಾಳೆ ದಿವಸ, ನಮ್ಮ ಆಮೇಲೆ ಅವ್ರ ಕಡೆ ಹುಡುಗರನ್ನ ಬಿಡ್ತಾರ, ನಮ್ಮನ್ನು ನಮ್ಮನ್ಗೆ ಅವನ ಹತ್ರ ತುಂಬ ಜನ ಇನ್ನೂ ಹುಡುಗರುಗಳಿದ್ದಾರೆ, ನಾಳೆ ಅವ್ನು ಕೊಂದಾಕಿ ಅಂದ ತಕ್ಷಣ ನಾವು ಓಡಾಡೋಕ್ಕಾಗುತ್ತಾ, ನಮ್ಮನ್ನು ಮುಗಿಸ್ಬಿಡ್ತಾರೆ ಒಂದು ತಿಂಗಳು ಎರಡು ತಿಂಗಳಲ್ಲಿ ಓಡಾ ಓಡಾಡಿಸ್ಬಿಟ್ಟು ನಮ್ಮನ್ನು. ಆವಾಗ ಇವ್ರು ಯಾವಾಗ ಒಟ್ಕಾಗ್ತಾರೋ, ಯಾವಾಗ ಬಚ್ಚನ್ ಜೊತೆ ಇದ್ದಾದಮೇಲೆ ಇಂಥದ್ದೊಂದು ಅಪರ್ಚುನಿಟಿ ಯಾರೇ ಆಗಲಿ ಬಳಸ್ಕೊಳ್ಳುವಂಥ ಪ್ರಯತ್ನ ಪಡ್ತಾರೆ. ನೋಡೇ ಬಿಡೋಣ ಅದೇನಾಗ್ತದೋ ಒಂದು ಅಂಡರ್ವರ್ಲ್ಡಲ್ಲಿ ಅಂತ ಅನ್ನುವಂಥದ್ದು. ಯಾಕೆ ಈಗ ಅವನೇ ಬಂದಿದ್ದಾನಲ್ಲ, ಈಗ ಅವನೇ ಇವನ ಹತ್ರ ಬಂದು ಎಲ್ಲರೂ ಒಂದು ಕಡೆ ಉಳ್ಕೊಬಿಡೋಣ, ಯಾರ ಕಾಟನೂ ತಪ್ಪಿಸ್ಕೊಂಡು ಇದ್ಬಿಡೋಣ, ಒಂದಷ್ಟು ದಿವಸ ಯಾರ ಕಡೆಗೂ ಕಾಣಿಸ್ಕೊಳ್ಳೋದು ಬೇಡ, ಜಯರಾಜ್ ಹುಡುಗರ ಕಡೆ ಮತ್ತು ಪೊಲೀಸರಿಗೆ ಸಿಗೋದು ಬೇಡ, ಒಳಗೋಗಿ ಕೂತ್ಕೊಬಿಟ್ರೆ ಕೆಲಸ ಆಗಲ್ಲ ಅಂತ ಅನ್ನುವಂಥ ಯೋಚನೆ ಮಾಡೋ ಸಮಯದಲ್ಲಿ ನಮ್ಮ ಕಬ್ಜದಲ್ಲಿ ಇದ್ಬಿಡ್ತಾನೆ ಅವನು. ಅದನ್ನು ಭಾಳ ಪ್ರಾಪರಾಗಿ ಇವ್ರು ಸ್ಟಡಿ ಮಾಡಿ ಅವನನ್ನು ಅಲ್ಲಿಗೆ ಪಿಕಪ್ ಮಾಡ್ಕೊಂಡು ಯಾವ ಜಾಗ ಕರೆಕ್ಟಾಗಿ ಯಾವುದು ಪರ್ಫೆಕ್ಟಾಗಿ ಯಾವ್ದು ಇರ್ತದೆ ಅಂತ ಹೇಳ್ಬಿಟ್ಟು ಅಂತ ಅವನನ್ನು ಪಿಕಪ್ ಮಾಡಿಕೊಂಡು ಇದಕ್ಕೆ ಏನಪ್ಪ ಅದು ಈ
ಅಲ್ಲ ಅಲ್ಲಾಳಸಂದ್ರ.
ಹಾಂ ಸಾರಿ ಅಳ್ಳಾಡ್ಸಂದ್ರ. ಆಮೇಲೆ ಅವನನ್ನು ಅಳ್ಳಾಡ್ಸಂದ್ರೆ ಕರ್ಕೊಂಡು ಲಿಂಗೇಗೌಡ ತೋಟ ಅಂತಿರ್ತದೆ, ಆ ಇವ್ರಿಗೆ ಪರಿಚಯ ಇರುವಂಥದ್ದು. ಇದಾದಮೇಲೆ ಅಲ್ಲಿ ಆ ಮನುಷ್ಯ ಕೇಳ್ತಾನೆ, ಏನು ಎಲ್ಲ ಕೇಳ್ಕೊಳ್ತಾನೆ, ಸುಮ್ಮ ಸುಮ್ಮನೆ ಏನೋ ಶೆಲ್ಟ್ರ್ ಏನು ಕೊಡು ಇದು ಮಾಡಲ್ಲ ಅವನುವೇ, ಅವನು ಸ್ವಲ್ಪ ಗೊತ್ತಿರ್ತದೆ ಎಲ್ಲ ಈ ಥರ ಇದೆ, ನಾವೇನಿಲ್ಲ ಹಿಂಗೆಲ್ಲ ಆಗೋಗ್ಬಿಟ್ಟಿದೆ ಪರಿಸ್ಥಿತಿ, ಒಂದು ಸ್ವಲ್ಪ ದಿವಸ ಇದ್ದು ಹೋಗ್ತೀವಿ ಅಷ್ಟೇ, ನಿಮಗೇನು ತೊಂದರೆ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಆಯಿತು ಇರಿ ಅಂತ ಹೇಳ್ಬಿಟ್ಟು ತೋಟದಲ್ಲಿ ಮನೆ ಎರಡು ಮನೆ ಇರ್ತವೆ. ಒಂದು ಮನೇನ ಇವ್ರು ಉಳ್ಕೊಳ್ತಾರೆ. ಇನ್ನೊಂದು ಮನೆ ಹಾಗೆ ಉಳ್ಕೊಂಡಿರ್ತದೆ. ಅವನು ಬಂದಾಗ ತೋಟದಲ್ಲಿ ಉಳ್ಕೊಳ್ಳೋಕೆ ಅಲ್ಲೇ ಅಳಾಳ್ಸಂದ್ರಿಂದ ಇನ್ನೊಂದು ಮನೆ ಇರುತ್ತೆ.
ಈ ಮೂರು ಯಾರ್ಯಾರು ಹೋಗ್ತಾರೆ ಸರ್ ಅಲ್ಲಾಳ್ಸೋದಕ್ಕೆ?
ಅವ ಅಲ್ಲಿಗೆ ಸೀತಾರಾಮ್ ಶೆಟ್ಟಿ, ಆಮೇಲೆ ಶ್ರೀಧರು, ಬಚ್ಚನ್ನು, ಅಷ್ಟೊತ್ತಿಗಾಗಲೇ ಇವ್ರ ಜೊತೆ ಸೇರ್ಕೊಂಡಿರ್ತಾನಲ್ಲ ವರದಾ. ಈ ಯಾವಾಗ ಅವನು ಕಾಟ ಕೊಟ್ಬಿಟ್ಟು ಆ ಲವ್ ಕೇಸ್ ಒಳಗಡೆ ಭಾಳ ಇದು ಮಾಡಾದ್ಮೇಲೆ ಏನು ಮಾಡ್ತೀನಿ, ನಿಮ್ಗೆ ಸಪೋರ್ಟ್ ಮಾಡ್ತೀನಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ನನ್ನ ಮಗ ಇವ್ ಇದ್ರ ತಾನೇ ನಿಮ್ಗೆ ಕಾಟ ಕೊಡೋದು ಬಾ ಅಂತ ಹೇಳ್ಬಿಟ್ಟು ಅಂತೇಳಿ ವರದನು ಅವನ ಜೊತೇಲಿ ಇದ್ಬಿಟ್ಟಿರ್ತಾನೆ ಅವಾಗ, ವರದರಾಜ್ ನಾಯ್ಕು.
ಓಕೆ ಓಕೆ ವರದರಾಜ್ ನಾಯಕ್. ಹ್ಞೂ
ಆವಾಗ ಅಲ್ಲಿ ಒಳಗಡೆ ಇದ್ದಾಗ ಏನಾಗ್ತಾಯಿತ್ತು, ಅಲ್ಲಿ ತೋಟದಲ್ಲಿ ನಿಂಗೆಗೌಡನ ತೆಂಗಿನ ಮರ ಹತ್ತಕ್ಕೆ ಆಗ್ತಾ ಇರಲಿಲ್ಲ ಎಳ್ನೀರು ಕುಡಿಯೋದಕ್ಕೆ. ಆವಾಗ ಒಬ್ಬ ಕಿಟ್ಟಿ ಅಂತ ಇರ್ತಾನೆ, ಕರಿ ಕಿಟ್ಟಿ ಅಂತ ಅವರವನೇ, ಅವನ್ನ ಯೂಸ್ ಮಾಡ್ಕೋತಾ ಇರ್ತಾರೆ ಇವರು. ಅಲ್ಲಿ ಕ ಲಿಂಗೇಗೌಡ ಏನಾದರೂ ಇದ್ದರೆ ಹುಡುಗನಿಗೆ ಬರ್ತಾನೆ, ನಿಮ್ಗೆ ಎಳ್ನೀರು ಬೇಕಾದ ಕಿತ್ಕೊಡ್ತಾನೆ ಅಂತೇಳಿ ಅವನು ಅವಾಗ ಆವಾಗಲೇ ಬಂದು ಈ ಎಳ್ನೀರು ಕಿಟ್ಟಿ ಎಳ್ನೀರನ್ನ ಕಿತ್ಕೊಡೋದಕ್ಕೆ ಭಾಳ ಕ್ಲೋಸ್ ಆಗ್ಬಿಡ್ತಾನೆ ಕೊತ್ವಾಲಂಗೆ ಅವನು. ಕರ್ಸೋದು, ಎಳ್ನೀರು ಕುಡಿಯುವಂಥದ್ದು, ಪ್ರತಿ ದಿವಸ ಅವ್ನು ಬರೋದು ಹೋಗೋದು ಎಲ್ಲ ಮಾಡೋದು ಮಾಡ್ತಾ ಇರ್ತಾನೆ. ಬಟ್ ಯಾವಾಗಲೂ ಅಷ್ಟೇ ಕೊತ್ವಾಲ ಇವ್ರ ಜೊತೆ ಮಲಿಕೋತಾ ಇರಲಿಲ್ಲ, ಈ ನಾಲ್ಕು ಜೊತೆ ಮಲಗ್ತಾ ಇರಲಿಲ್ಲ.
ಈ ನಾಲ್ಕು ಜನರು ಇವ್ರು ಹಾಂ
ಅದೇನಾಗಿತ್ತು, ಇನ್ನೊಂದು ಪಕ್ಕದಲ್ಲಿ ಒಂದು ಮಿಷಿ ಮೋಟ್ರದ್ದು ಒಂದು ಶೆಡ್ ಇರುತ್ತೆ, ಅದ್ರ ಮೇಲೆ ಮಲಿಕೊಬಿಡುವ ಅವನು ರೆಗ್ಯುಲರಾಗೆ.
ಓಕೆ.
ಅಲ್ಲಿ ಇವ್ರು ಮಲಿಕೊಂಡಾದ ತಕ್ಷಣ ಅಲ್ಲಿಗೋಗಿ ಮಲಿಕೊಬಿಡ್ತಿದ್ದ. ಹೀಗೆ ಪ್ರತಿ ದಿವಸ ಏನು ನಡೀತಾ ಇದೆ ಅಂತ ಅನ್ನುವಂಥ ತಿಳ್ಕೊಳ್ಳೋಕ್ಕೆ ಯಾರನ್ನಾರ ಹುಡುಗನ ಕಳಿಸ್ಕೊಡೋದು ಅವ್ರ ಕಡೆಯವ್ರನ್ನ, ಬಂದು ಹಿಂಗೆ ಹಿಂಗೆ ನಡೀತಾ ಇದೆ, ಪೊಲೀಸರು ಹಿಂಗೆ ಹುಡುಕ್ತಾ ಇದ್ದಾರೆ, ಈಗೆಲ್ಲ ಇಂತಿಂಥವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ ಇಂತಿಂಥವ್ರನ್ನ ಅಂದಾಗ ಇವ್ರಿಗೆ ಭಾಳ ಏನೋ ಮಾಡ್ತಾರೆ ಸರಿ ಬಿಡೋದಿಲ್ಲ ನನಗೆ ಹಂಡ್ರೆಡ್ ಪರ್ಸೆಂಟು ಗ್ಯಾರಂಟಿ ಏನಾದರೂ ಮಾಡೇ ಮಾಡ್ತಾರೆ, ಇಲ್ಲ ಈ ಕಡೆ ಜಯರಾಜ್ ಕಡೆಯವ್ರು ಯಾರು ಮಾಡ್ತಾರೆ ಏನಾದರೂ ನಮಗೆ ಫಿನಿಶ್ ಮಾಡುವಂಥದ್ದು, ಇಲ್ಲ ಪೊಲೀಸರು ಏನಾರು ಮಾಡೇ ಮಾಡ್ತಾರೆ ನಮಗೆ ಅನ್ನುವಂಥ ಅತ್ಯಂತ ಹೆಚ್ಚಿಗೆ ಸ್ಟ್ರೆಸ್ಸಲ್ಲಿ ಅವನು ಇರ್ತಾನಾಗ ಕೊತ್ವಾಲ.
ಕೊತ್ವಾಲ್. ಹ್ಞೂ
ಈಗ ಯಾಕೆಂದರೆ ಇವ್ನ ಶಕ್ ಇವ್ನ ಶಕ್ತಿನೇ ಇಲ್ಲ. ಈ ಕಡೆ ಸೈಡ್ ಫುಲ್ ಟೀಮ್ ಇದ್ದವ್ರನ್ನೆಲ್ಲ ಬಡ್ದು ಒಳಗೆ ಬಿಸಾಕ್ಬಿಟ್ಟವ್ರೆ ಪೂರ್ತಿ. ಈ ಕಡೆ ಯಾರು ಶ್ರೀರಾಮ್ಪುರ ಮತ್ತು ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಚಿಂದಿ ಚಿಂದಿಯಾಗಿ ಒಳಗೆ ಬಿಸಾಕ್ಬಿಟ್ಟವ್ರೆ, ಯಾರೂ ಆ ಕಡೆ ಇಲ್ಲ. ಸ್ವಲ್ಪ ಇದ್ದಂಥ ಅಲ್ಲಿ ಇಲ್ಲಿ ತಪ್ಪಿಸ್ಕೊಂಡು ಓಡ್ತಿದ್ದವ್ರೆ ಜೇಡ್ರಳ್ಳಿ ಗ್ಯಾಂಗು ಅವ್ರು ಅಲ್ಲೇ ಇದ್ದಾರೆ ಆ ಕಡೆ ಸೈಡು, ಅವ್ರು ಹಾಗೆ ಉಳ್ಕೊಂಡು ಅವ್ರು ಹಾಗೆ ಸುಮ್ಮನೆ ಹೋಗ್ಬಿಟ್ಟವ್ರೆ. ಬಟ್ ಇವನ ಕಡೆ ಇರ್ತಕ್ಕಂಥ ಗ್ಯಾಂಗ್ನಲ್ಲಿ ಎಲ್ಲ ಶಕ್ತಿಹೀನರಾಗ್ಬಿಟ್ರು, ಎಲ್ಲರನ್ನೂ ಬಲಿ ಹಾಕ್ಬಿಟ್ರು.
ಹೌದು ಹೌದು,
ಅವ್ನು ಹಿಡ್ಕೊಂಡು ಹಿಡ್ಕೊಂಡು ಚಚ್ಚಿ ಚಚ್ಚಿ ಕರ್ಕೊಂಡು ಹೋಗೋದು, ನಿಮ್ಗೆ ಎಲ್ಲಿ ತೋರಿಸೋದು ಹಾಗೆ ಹೀಗೆ ಅಂತ ಪ್ರತಿ ದಿವಸನೂ ಇದೇ ಆಗೋಗ್ಬಿಡ್ತು. ಆಮೇಲೆ ಒಂದು ತಿಂಗಳಾಯಿತು ಆಗಲಿಲ್ಲ, ಎರಡು ತಿಂಗಳಾಯಿತು ಏನೂ ಇನ್ಫಾರ್ಮೇಷನ್ ಇಲ್ಲ. ಈಗ ಅಟ್ಯಾಕ್ ಮಾಡಿದವನು ಹಿಂಗೆ ಅಟ್ಯಾಕ್ ಮಾಡಿದ್ದಾನೆ, ಮತ್ತು ಬೇರೆ ಬೇರೆ ಮರ್ಡರ್ ಕೇಸ್ಗಳೆಲ್ಲ ಪೆಂಡಿಂಗ್ ಅವನೇ ಅಂದಾಗ ಯಾರಿಗೇ ಆಗಲಿ ಅಧಿಕಾರಿಗಳೇ ಪ್ರೆಷರ್ ಬಂದೇ ಬರುತ್ತೆ. ಹಿಡಿದು ಅವನು ಒಳಗೆ ಇದೊಂದು ಅಪರ್ಚುನಿಟಿ, ಅಟ್ಯಾಕ್ ಮಾಡಿದ್ದಾನೆ, ಮಾರಣಾಂತಿಕ ಅಲ್ಲೇ ಆಗಿದೆ, ತ್ರೀ not seven ಆಗಿದೆ, ಅವನು ಎತ್ತು ಒಳಗಡೆ ಬಿಸಾಕಬೇಕು ಅನ್ನುವಂಥದ್ದು ಆದಷ್ಟು ಬೇಗ ಮಾಡಿ ಚೆಚ್ಚಿ ಬಿಸಾಕ್ಬಿಟ್ರೆ ಜನನೂ ನಂಬ್ತಾರೆ. ಇಲ್ಲ ನಮ್ಮನ್ನೇನು ಅಂತಾರೆ, ಏ ನೋಡ ಅವನು ಮೂರು ಎರಡು ತಿಂಗಳಾಯಿತು ಒಂದು ತಿಂಗಳಾದರೂ ಹಿಡಿತಾ ಇಲ್ಲ, ಪೊಲಿಟಿಕಲ್ ಪ್ರೆಷರ್ಗೆಲ್ಲ ಪೊಲೀಸರುಗಳು ಎಲ್ಲ ಎದುರ್ಕೊಬಿಟ್ಟು ಸುಮ್ಮ ಸುಮ್ಮನೆ ನಾಟಕ ಆಡ್ತಾವ್ರೆ, ಕೆ ನಾವು ಹುಡಿ ಹುಡುಕ್ತಾ ಇದ್ದೀವಿ ಅಂತ ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ತಾರೆ ಅಂತ ಅನ್ನುವಂಥದ್ದು ಸಾರ್ವಜನಿಕವಾಗಿ ಅಭಿಪ್ರಾಯ ಬಂದ್ಬಿಡುತ್ತೆ.
ಕರೆಕ್ಟ್ ಕರೆಕ್ಟ್.
ಆ ಪ್ರೆಷರ್ ಒಂದಿರುತ್ತೆ ಅವ್ರಿಗೆ ಸಿಕ್ಕಾಪಟ್ಟೆ.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿರ್ತಕ್ಕಂಥ ಕಮಿಷನರ್ಗಳಿಗೂ ಆ ಪ್ರೆಷರ್ ಇರುತ್ತೆ, ಏ ಅವ್ರು ಕೇಳೇ ಕೇಳ್ತಾರೆ ಜನ. ಏನೇ ಸಾಮಾನ್ಯವಾಗಿ ಇಂಥ ಕೇಸ್ಗಳಾದಾಗ ಭಾಳ ಇದು ಸಾಮಾನ್ಯವಾದಂಥ ಸಂಗತಿ ಪ್ರೆಷರ್ಗಳು ಬರ್ತಕ್ಕಂಥದ್ದು.
ಆವಾಗ ಇವನು ಯಾವಾಗ ಸೀತಾರಾಮ್ ಶೆಟ್ಟಿ ಹಿಂಗೆ ಹೇಳೋಕೆ ಶುರು ಮಾಡ್ತಾನೆ, ಇವ್ರಿಗೆ ಇವ್ರಿಗೆ ಭಯ ಶುರುವಾಗ್ಬಿಡ್ತದೆ. ಏಯ್ ಏನೋ ಸೀತಾರಾಮ್ ಶೆಟ್ಟಿ ನೀನು ಮಾತಾಡೋದು ಇದು ಎಲ್ಲಾದರೂ ಉಂಟಾ, ಹಾಗೆ ಹೀಗೆ, ಅದನ್ನ ತಲೆಯಿಂದ ತೆಗ್ದಾಕಪ್ಪ ಫಸ್ಟು, ಅವನಿಗೆಲ್ಲ ಆಗಲ್ಲ ಕಣಯ್ಯ ಇದು.
ಯಾರು ಹೇಳಿ ಯಾರು ಹೇಳೋದು ಇದನ್ನು?
ಇವಾಗ ಶ್ರೀಧರ್ ಬಚ್ಚನೆಲ್ಲ ಹೇಳ್ತಾರೆ, ಆಗಲ್ಲ ಕಣಯ್ಯ, ತಮಾಷೆ ಮಾತಲ್ಲ ಅದು, ನೀನು ಸಡನ್ನಾಗಿ ಈ ಥರ ಹೇಳ್ಬಿಟ್ರೆ ನನಗೆ ಶಾಕ್ ಆಗ್ತದೆ, ಶಾಕ್ ಆಗ್ಬಿಡ್ತಾರೆ ಇವರು.
ಅದೇ ಹಾಂ ಹಾಂ
ಅದು ಹೇಳಾದ್ಮೇಲೆ ಇವರು ಒಂದು ಸಾರಿ ಕೂತ್ಕೊಂಡು ಯೋಚನೆ ಮಾಡ್ತಾರೆ, ಹೌದಲ್ಲ ಸೀತಾರಾಮ್ ಶೆಟ್ಟಿ ಹೇಳ್ತಾ ಇರೋದು ಸರಿಯಲ್ವಾ, ಬಡ್ಡಿ ಮಗ ಅವನು ಕರೆಕ್ಟಾಗಿ ಹೇಳ್ದ್ನಲ್ಲ ಅಪ್ಪನ ಗುಡ್ತಂಗೆ, ಯಾಕೆ ಆ ಥರ ನಾವು ಪ್ಲ್ಯಾನ್ ಮಾಡಬಾರ್ದು, ಯಾಕೆ ಇವ್ನಿಗೆ ಸಾಥ್ ಕೊಡಬಾರ್ದು ಅನ್ನುವಂಥದ್ದು ಇವ್ರು ಕೂತ್ ಇವರು ಯೋಚನೆ ಮಾಡ್ತಾರೆ. ಏನು ಒಬ್ಬನೇ ಇರ್ತಾನೆ, ಒಬ್ಬನೇ ಇದ್ದಾನೆ, ಹೌದಲ್ವಾ, ಇದು ಒಳ್ಳೆ ಚಾನ್ಸ್, ಈಗ ಒಂದೇ ಕಲ್ಲಿಗೆ ಎರಡಕ್ಕಿ ಹೊಡೆದ್ಬಿಡ್ಬೋದು, ಒಂದು ಕಡೆ ಜಯರಾಜ್ಗೆ ಇದು ಬೇಕು, ಜಯರಾಜ್ ನಾವು ಇದು ಮಾಡಿದ್ದೀವಿ ಅಂತ ಹೇಳ್ಬಿಡೋಣ, ನಾವು ಮಾಡಿದ್ದೀವಿ ಇದನ್ನ ಮುಗಿಸಿದ್ದೀವಿ ಅಂದ್ಬಿಟ್ಟು ಅಂತ, ಈ ಕಡೆ ಇವನು ಫಿನಿಶ್ ಆಗ್ಬಿಡ್ತಾನೆ, ಶತ್ರು ಹೊಟ್ಟೋಗ್ತಾನೆ, ಏ ಒಂದೇ ಸಾರಿ ಎಲಿವೇಟ್ ಆಗ್ಬಿಡ್ಬೋದಲ್ಲ ನಾವು.
ಓಕೆ ಕರೆಕ್ಟ್ ಕರೆಕ್ಟ್ ಹ್ಞೂ
ಒಬ್ಬನ್ನ ಬಲಾಢ್ಯನ ಮುಗಿಸ್ಬಿಟ್ರೆ ಆಟೋಮೆಟಿಕ್ಕಾಗಿ ಅವರು ಬಲಾಢ್ಯನ ಮುಗಿದ ತಕ್ಷಣವೇ ಅವ್ರು ಆ ಲೆವೆಲ್ಗೆ ಸ್ಕೋಪ್ ಕೊಟ್ಟೋಗ್ಬಿಡ್ತಾರೆ. ಆವಾಗ ಮೂರು, ಒಂದು ಬೆಳವಣಿಗೆ, ಎರಡನೇದು ಮುಗಿಸುವಂಥದ್ದು, ಇನ್ನೊಂದು ವೈರಿಯಿಂದ ತಪ್ಪಿಸ್ಕೊಳ್ಳುವಂಥದ್ದು.
ಹ್ಞೂ ಆಮೇಲೆ ಜಯರಾಜನ ಪರವಾಗಿ ನಾವು ಇದೀವಿ ಅಂತ ತೋರಿಸ್.
ಜಯರಾಜನ್ ಪರವಾಗಿ ಅಂದರೆ ಎಲ್ಲ ಒಂಥರ ಅಂಡರ್ವರ್ಲ್ಡ್ ಒಳಗಡೆ ಒಂಥರ ಪೂರ್ಣ ಪರಿಪೂರ್ಣವಾಗಿ ಒಂಥರ ಉಲ್ಟಾ ಮಾಡಿಬಿಡುವಂಥದ್ದು.
ಓಕೆ
ಕೊತ್ವಾಲ್ನ ಹೊಡೆದ್ಬಿಟ್ಟ ತಕ್ಷಣವೇ ಇಡೀ ಅಂಡರ್ವರ್ಲ್ಡು ಭಯ ಬಿದ್ದುಬಿಡುತ್ತಲ್ಲ, ಎದುರೋಗ್ಬಿಡ್ತಾರೆಲ್ಲ.
ಹೌದು
ಮತ್ತು ಜಯರಾಜ್ ಇವನು ಸಾಥ್ ಕೊಡೋಕೆ ಶುರು ಮಾಡಿಬಿಡ್ತಾರೆ ಮುಂದೆ. ಇದೆಲ್ಲ ಕೂತ್ಕೊಂಡು ಯೋಚನೆ ಮಾಡಿದ್ರು, ಹೌದು ಇದು ಕರೆಕ್ಟ್, ಇದು ಇದು ಸರಿಯಾದಂಥ ತೀರ್ಮಾನವೇ, ಇದು ಇದು ಪಕ್ಕಾ, ಇದು ನಾವು ಇದು ಮಾಡೋಣ ಅನ್ನುವಂಥದ್ದು ಒಂದು ಲೆಕ್ಕಾಚಾರಕ್ಕೆ ಬಂದ್ಬಿಡ್ತಾರೆ ಇವರು. ಬಂದಾದ್ಮೇಲೆ ಏನು ಮಾಡ್ತಾರೆ, ಅವನು ಕಿಟ್ಟಿ ಬರ್ತಾನಲ್ಲ, ಕಿರಿ ಕರಿ ಕಿಟ್ಟಿ ಬರ್ತಾನಲ್ಲ, ಅವನು ಬಂದಾಗ ಏನು ಮಾಡ್ತಾನೆ, ಮಚ್ಚು ಸರಿಯಾಗಿರೋದು ಎಲ್ಲ ತಗೋ ಬ ಎಳ್ನೀರು ಕೊಚ್ಚೋದನ್ನ ತಂದು ಅಲ್ಲಿ ಒಂದು ಕಡೆ ಒಂದು ಕಡೆ ಇಟ್ಬಿಟ್ಟಿರ್ತಾನೆ ಅಲ್ಲಿ.
ಹ್ಞೂ ಕರಿಕಿಟ್ಟಿ ಓ ಎಳ್ನೀರು ಹೊಡೆಯೋಕ್ಕೆ. ಹ್ಞೂ
ಆವಾಗ ಇವನು ಅಲ್ಲೋಗಿ ಮಲಿಕೊಳ್ತಿದ್ದ, ಇವನು ಇಲ್ಲಿ ಮಲಗಿದ್ದ, ಅಷ್ಟೊತ್ತಿಗೆ ಹೆಂಡತಿ ಕರ್ಸ್ಕೊಬಿಟ್ಟಿರ್ತಾನಾಗ ಅವನು.
ಓಕೆ, ಸೊ ಹೆಂಡ್ತಿನ ಕ ಅಂದರೆ ಇವ್ರು ಮರ್ಡರ್ ಮಾಡಬೇಕು ಅನ್ನೋಷ್ಟೊತ್ತಿಗೆ ಹೆಂಡ್ತಿನೂ ಬರ್ತಾಳೆ, ಅಲ್ಲಿ ಜಾಯ್ನ್ ಆಗ್ತಾಳೆ ಕೊತ್ವಾಲ.
ಹೌದೌದೌದೌದು
ಸೊ ಹಂಗಾಗಿ ಇವ್ರು ಇವ್ರ ಟಾಸ್ಕ್ ಇನ್ನೂ ಕಷ್ಟ ಆಗುತ್ತೆ ಅವಾಗ. ಸೊ ಮುಂದೆ ಏನು ಮಾಡ್ತಾರೆ ಅನ್ನೋದು.
ಹೌದು, ಫ್ಯಾಮಿಲಿ ಕರ್ಸ್ಕೊಬಿಡ್ತಾನೆ ಅವನು ಅಲ್ಲಿಗೆ. ಕೊತ್ವಾಲ ಯಾವಾಗಲ್ಲ ಕರ್ಸ್ ಎರಡು ಹೆಂಡ್ತಿರಲ್ವ ಅವನಿಗೆ, ಅವನು ಇನ್ನೊಂದು ಬೆಂಗಳೂರಲ್ಲಿ ಇಟ್ಕೊಂಡಿರ್ತಾನೆ. ಅಷ್ಟೊತ್ತಿಗಾಗಲೇ ಬೆಂಗಳೂರು ಮನೆಯಲ್ಲೂ ಚಿಂದಿ ಎಬ್ಬಿಸ್ಬಿಟ್ಟಿರ್ತಾರೆ ಪೊಲೀಸ್ನವ್ರುಗಳು ಹೋಗ್ಬಿಟ್ಟು, ಅವ್ನು ಬದುಕೋಕೆ ಆಗ್ತಾ ಇರಲ್ಲ, ಆ ಥರ ಮಾಡಿ ಇಟ್ಬಿಟ್ಟಿರ್ತಾನೆ. ಬರ್ತಾನೆ ಕಾಯಿ ಸಂಗ್ರಾಮ್ ಸಿಂಗ್ ಅವರು ಒಂದು ಸ್ಟೋರಿಯಲ್ಲಿ ಹೇಳಿ, ಒಳಗಡೆ ಮೋಟರ್ ಸೈಕಲ್ ಮನೆ ಏನೂ ಬಿಟ್ಟಿರಲ್ಲ ಅಲ್ಲಿ, ಏನು ಇನ್ಫಾರ್ಮೇಷನ್ಗಳು ಕೊಡೋದಿಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅಂತ.
ಎರಡನೇ ಹೆಂಡತಿ ಯಾರು ಸರ್ ಮತ್ತೀಗ ಅಲ್ಲಿ ಬಂದಿರೋದು ಯಾರು ಹೆಣ್ ಯಾರು?
ಆ ಶಿವಮೊಗ್ಗದವಳು ಬಂದಿರ್ತಾಳೆ ಅಲ್ಲಿಗೆ, ಬೆಂಗಳೂರ ಯಮ ಇಲ್ಲೇ ಇರ್ತಾಳೆ.
ಓಕೆ ಓಕೆ ಓಕೆ
ಕೊನೆಗೆ ಆ ಇದು ಅಳ್ಳಾಡ್ಸಂದ್ರೊಳಗಡೆ ಇವಳು ಉಳ್ಕೊಂಡಿರ್ತಾಳೆ. ಉಳ್ಕೊಂಡಿರುವಂಥ ಸಮಯದಲ್ಲಿ ಇದು ಒಂದು ಒಂದು ಸ್ಟೇಜಿಗೆ ಬಂದು ನಿಂತ್ಕೊಳ್ಳುತ್ತೆ.
ಒಂದು ಸ್ಟೇಜಿಗೆ ಬಂದು ನಿಂತ್ಕೊಂಡಿದೆ. ಈಗ ಕೊತ್ವಾಲ್ ಮರ್ಡರ್ ಅನ್ನೋದು ಕ ಬೆಂಗಳೂರಿನ ಅಂಡರ್ವರ್ಲ್ಡ್ ಇತಿಹಾಸದಲ್ಲಿ ಒಂದು ಬಹಳ ದೊಡ್ಡ ಘಟನೆ.
ಹೌದು,
ಹಾಂ, ಸೊ ಅದು ಹೆಂಗಾಗುತ್ತೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ ನಾವು, ಯಾಕೆಂದರೆ ತುಂಬ ವಿಷಯಗಳು ಇದ್ರಲ್ಲಿ ಬಂದಿವೆ ಆಲ್ರೆಡಿ. ಸೊ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಸರ್ ತುಂಬ ತುಂಬ ಧನ್ಯವಾದ. Thank you very much.
thank you.
So ಬೆಂಗಳೂರಿನ ಅಂಡರ್ವರ್ಲ್ಡ್ ಇತಿಹಾಸದಲ್ಲಿ ಮತ್ತೊಂದು ತಲೆ ಉರುಳೋದು, ಅದರಿಂದ ಇಕ್ವೇಷನ್ ಕಂಪ್ಲೀಟ್ ಚೇಂಜ್ ಆಗೋದು ಹೇಗೆ ಅನ್ನೋದನ್ನು ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸೋದನ್ನೇ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವರ್ಲ್ಡ್. ನಮಸ್ಕಾರ. ಬೆಂಗಳೂರು ಅಂಡರ್ವರ್ಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು hardcore securities.